ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತೊಮ್ಮೆ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಭಾನುವಾರ ಬಂದರೆ ಸ್ವಲ್ಪ ಆರಾಮಾಗಿರೋಣ, ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ಅಂದ್ಕೊಳ್ತೀವಿ. ಆದರೆ ಉಳಿದ ಎಲ್ಲ ದಿನಕ್ಕಿಂತ ಭಾನುವಾರನೇ ನಾವು ಬೇಗ ಎದ್ದಿರ್ತೀವಿ. ಅವತ್ತಿನ ದಿನವೇ ನಮಗೆ ಬಹಳ ಕೆಲಸಗಳಿರ್ತವೆ. ಎಲ್ಲರ ಮನೆಯಲ್ಲೂ ಇದೇ ಥರ ಅಲ್ವಾ? ಹಾಗೆ ಅಂದರೆ ಅವತ್ತಿನ ದಿನ ಏನೋ ಒಂದು ಕ್ಲೀನ್ ಮಾಡೋಣ, ಆ ರೀತಿ ಈ ರೀತಿ ಅಂತೇಳಿ ಏನೇನೋ ಇದ್ದಕ್ಕಿದ್ದ ಹಾಗೆ ನಾವೇ ಕೆಲಸಗಳನ್ನು ಹುಡುಕಿ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಅವತ್ತು ರೆಸ್ಟ್ ಮಾಡೋಣ ಅಂತೀವಿ, ಆದರೆ ಕೆಲಸಗಳ ಪಟ್ಟಿಯನ್ನೇ ನಮ್ಮ ಮುಂದೆ ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ಶುರು ಮಾಡಿರ್ತೀವಿ ಅಲ್ವಾ ಸ್ನೇಹಿತರೆ? ಮೊದಲು ಇವತ್ತು ಒಂದು ಒಳ್ಳೆಯ ವಿಚಾರದ ಬಗ್ಗೆ ಮಾತಾಡೋಣ. ಗೃಹಿಣಿ ಅಂದರೆ ಯಾವೆಲ್ಲ ರೀತಿಲಿ ತನ್ನ ಕುಟುಂಬಕ್ಕೆ ಸಮರ್ಪಣೆ ಆಗ್ತಾಳೆ, ತನ್ನ ಮಕ್ಕಳು, ಗಂಡ, ಕುಟುಂಬ, ನೆರೆಹೊರೆ, ಬಂಧು ಬಳಗ, ಮನೆ ಕೆಲಸ, ಪೂಜೆ ಪುನಸ್ಕಾರ ಎಲ್ಲದರ ಜೊತೆ ಅವಳು ತುಂಬಾ ಭಾವನಾತ್ಮಕವಾಗಿ ಸ್ಪಂದಿಸಿರ್ತಾಳೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಲಾಗನ್ನು ಶುರು ಮಾಡೋಣ ಸ್ನೇಹಿತರೆ. ಹಾಗೆ ನನ್ನ ದಿನಚರಿಯನ್ನು ಕೂಡ ತೋರಿಸ್ತೀನಿ. ಆದರೆ ಇವತ್ತು ಮಜ್ಜಿಗೆ ಮೆಣಸು ಮಾಡೋದನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ನುಗ್ಗೆ ಸೊಪ್ಪಿನ ಪೌಡ್ರ್ ಹೇಗೆ ಮಾಡಬೇಕು, ಅದನ್ನು ಹೇಗೆ ಯೂಸ್ ಮಾಡಬೇಕು, ಹಾಗೆ ನುಗ್ಗೆ ಸೊಪ್ಪಿನ ಪರೋಟ, ಚಪಾತಿ ಹೇಗೆ ಮಾಡೋದು, ಅದರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ನಮ್ಮ ಆರೋಗ್ಯಕ್ಕಾಗಿರ್ಬೋದು, ಹಾಗೆ ಇನ್ನು ಉಳಿದ ಎಲ್ಲ ರೀತಿಯ ಒಂದು ಕೆಲಸ ಕಾರ್ಯಗಳನ್ನು ಯಾವ ರೀತಿ ವ್ಯವಸ್ಥಿತವಾಗಿ ಮಾಡಬೇಕು, ಹಾಗೆ ಸ್ವಲ್ಪ ಏನಾದರೂ ಒಂದು ಟ್ರಿಕ್ಸ್ಗಳನ್ನು ಬಳಸಿದರೆ ಆ ಕೆಲಸ ಎಷ್ಟು ಹಗುರ ಅಂತೇಳಿ ಅನಿಸುತ್ತೆ, ಬೇಗನೆ ಎಲ್ಲ ಕೆಲಸ ಮುಗಿದು ಹೋಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಮಾಡೋಣ ಸ್ನೇಹಿತರೆ. ಮೆಣಸು ತುಂಬ ತಂದಿದ್ದರು, ಹಾಗಾಗಿ ಮಜ್ಜಿಗೆ ಕೂಡ ತುಂಬ ಇತ್ತು. ಹಳ್ಳಿಯಿಂದ ಮೆಣಸು ಮತ್ತು ಮಜ್ಜಿಗೆ ಎರಡನ್ನೂ ತಂದಿದ್ದರು. ಹಾಗಾಗಿ ಮಜ್ಜಿಗೆ ಮೆಣಸಿಗೆ ನಾನು ತಯಾರಿಯನ್ನು ಶನಿವಾರ ರಾತ್ರಿಯೇ ಮಾಡ್ಕೊಂಡಿದ್ದೀವಿ. ಅಂದರೆ ಶನಿವಾರ ಸಂಜೆ ಮನೆಯವರು ಕೂಡ ಮನೆಯಲ್ಲೇ ಇದ್ದರು. ಹಾಗಾಗಿ ಇಬ್ಬರೂ ಸೇರಿ ನಾಳೆ ಹೇಗಿದ್ದರೂ ಭಾನುವಾರ ಇದೆ, ಹಾಗಾಗಿ ಈ ಥರ ಮಜ್ಜಿಗೆ ಮೆಣಸು ರೆಡಿ ಮಾಡ್ಕೊಂಡ್ಬಿಟ್ರೆ ಮಕ್ಕಳು ಮನೆಯಲ್ಲೇ ಇರ್ತಾರಲ್ಲ, ಬೇಗ ಬೇಗ ಏನಾದರೂ ಸ್ವಲ್ಪ ಕೆಲಸ ಆಗ್ಬೋದು ಅನ್ನೋ ರೀತಿಲಿ ಬೇಗ ಬೇಗ ರೆಡಿ ಮಾಡ್ಕೊಂಡ್ವಿ. ಅವರು ಮೆಣಸಿನ್ಕಾಯಿ ತೊಟ್ಟಲ್ಲಿ ಸ್ವಲ್ಪ ತೊಟ್ಟನ್ನು ಕಟ್ ಮಾಡಿದರು, ಹಾಗೆ ಮೆಣಸಿನ್ಕಾಯಿನ ಉದ್ದುದ್ದ ಸಿಗಳಿ ಕೊಟ್ಟರು. ನಾನು ಮಜ್ಜಿಗೆನ ಹದ ಮಾಡ್ತಾಯಿದ್ದೆ. ಉಪ್ಪು ಹಾಕಿ ಮಜ್ಜಿಗೆನ ಹದ ಮಾಡಿ ಅದಕ್ಕೆ ನಾನು ಅವ್ರು ಏನು ಹೆಚ್ಚಿಟ್ಟಿದ್ರಲ್ಲ ಆ ಮೆಣಸನ್ನು ಒಂದು ಹತ್ತು ನಿಮಿಷ ನೆನೆಸಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಾಡಿ ಮೆಣಸನ್ನು ಮತ್ತು ಉಪ್ಪನ್ನು ಕರಗೋವರೆಗೂ ಕರಗಿಸಿ, ದೊಡ್ಡ ಉಪ್ಪು ಹಾಕಿದ್ದೆ, ಹಾಗಾಗಿ ಉಪ್ಪನ್ನು ಕೈಯಾಡಿ ಚೆನ್ನಾಗಿ ಕರಗಿಸ್ಕೊಂಡೆ. ನಂತರ ಅದಕ್ಕೆ ಮೆಣಸಿನ್ಕಾಯಿ ಹಾಕಿ ಒಂದು ಹತ್ತು ನಿಮಿಷ ನಾನು ಅದನ್ನು ನೆನೆಲಿಕ್ಕೆ ಬಿಟ್ಟೆ. ನೀವು ಬೇಕಾದರೆ ಅದಕ್ಕೆ ಮಸಾಲೆ ಪೌಡ್ರು ಮಜ್ಜಿಗೆಗೆ ಮೊದಲೇ ಮಾಡಿ ಹಾಕ್ಕೊಂಡು ಕೂಡ ಮೆಣಸು ಹಾಕ್ಬೋದು. ನಾನಿಲ್ಲಿ ಮಜ್ಜಿಗೆ ಮತ್ತು ಉಪ್ಪಲ್ಲಿ ಮೆಣಸು ಸ್ವಲ್ಪ ನೆನೀಲಿ ಅಂತ ಹೇಳಿ ಮೊದಲೇ ನೆನೆಸಿಟ್ಟು ನಂತರ ನಾನು ಪೌಡ್ರು ಮಾಡೋಕ್ಕೆ ಅಂತ ಒಳಗೋದೆ. ಇನ್ನು ಉಳಿದಿದ್ದು ನಮ್ಮ ಮನೆಯವರು ಮೆಣಸನ್ನು ಕಟ್ ಮಾಡ್ತಾಯಿದ್ರು. ಅಲ್ಲಿವರೆಗೂ ನಾನು ಮಜ್ಜಿಗೆಗೆ ಯಾವ ರೀತಿ ಒಂದು ಪೌಡ್ರನ್ನು ರೆಡಿ ಮಾಡ್ಕೊಳ್ತಾ ಇದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಮುಂದೆ. ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಇರುತ್ತೆ ಗೊತ್ತಾ? ಹೊರಗಡೆ ಹೋಗಿ ದುಡಿಯೋ ಹೆಣ್ಮಕ್ಳಿಗೂ ಕೂಡ ಅಷ್ಟೇ ಕೆಲಸ ಇರುತ್ತೆ. ಯಾಕಂದರೆ ಅವರು ಹೊರಗಡೆ ಜವಾಬ್ದಾರಿ, ಮನೆ ಜವಾಬ್ದಾರಿ ಎರಡನ್ನೂ ನಿರ್ವಹಿಸಬೇಕಾಗಿರುತ್ತೆ. ನಾವು ಮನೆಯಲ್ಲಿದ್ದರೆ ಸ್ವಲ್ಪ ಕೆಲಸನ ಹೇಳೋರಿಗೆ ನೀನೇನು ಮನೆಯಲ್ಲಿರ್ತೀಯಾ ಅಂತ ಹೇಳ್ತಾರೆ ಅಲ್ವಾ? ಆದರೆ ಎಷ್ಟು ಕೆಲಸ ಇರುತ್ತೆ ಅಂತೇಳಿ ನಮಗೆ ಗೊತ್ತಿರುತ್ತೆ. ನಾವು ಈ ರೀತಿ ಒಂದು ಸಂಡಿಗೆ, ಹಪ್ಪಳ ಸಮಯಕ್ಕೆ ಸರಿಯಾಗಿ ಮಾಡ್ಕೊಳ್ತೀವಿ, ಪೂಜೆ, ವ್ರತ, ಇವುಗಳನ್ನು ಕೂಡ ಮಾಡ್ತೀವಿ. ಮಕ್ಕಳ ಜವಾಬ್ದಾರಿ ತೊಗೊಳ್ತೀವಿ, ಅವ್ರಿಗೆ ಬೇಕಾದ ವಸ್ತುಗಳನ್ನು ಸರಿ ಮಾಡಿಕೊಡ್ಬೇಕು, ಸಾಕ್ಸು ಶೂ ಎಲ್ಲ ತೊಳೆದಿಡಬೇಕು ಸಣ್ಣ ಮಕ್ಕಳಿಗೆ. ಮತ್ತು ಅವ್ರಿಗೇನಾದರೂ ಸ್ವಲ್ಪ ಜ್ವರ ಬಂದರೆ ರಾತ್ರಿ ಇಡೀ ನಿದ್ದೆಗೆಟ್ಟು ಅವರನ್ನು ನೋಡ್ಕೊಳ್ಬೇಕು. ನಾನಿಲ್ಲಿ ಒಂದು ಮೂರು ನಾಲ್ಕು ಕೆ ಜಿ ಮೆಣಸಿನ ಮಾಡ್ತಾ ಇರೋದ್ರಿಂದ ನಾನು ಮೆಂತೆನ ಜಾಸ್ತಿ ತೊಗೊಂಡಿದ್ದೀನಿ, ಒಂದು ನೂರೈವತ್ತು ಗ್ರಾಮು. ಹಾಗೆ ಜೀರಿಗೆ ಒಂದು ನೂರ ಐವತ್ತು ಗ್ರಾಮ್ಗಿಂತ ಜಾಸ್ತಿನೇ ತೊಗೊಂಡು ನಾನಿಲ್ಲಿ ಅದನ್ನು ಸಣ್ಣ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ನಂತರ ನಂತರ ಪುಡಿ ಮಾಡಿ ಇದಕ್ಕೆ ಇಂಗು ಸೇರಿಸಿ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ಸೇರಿಸಿ ಮಜ್ಜಿಗೆಗೆ ಏನು ರೆಡಿ ಮಾಡಿಟ್ಕೊಂಡಿರ್ತೀವಲ್ವ ಮಜ್ಜಿಗೆ ಮತ್ತು ಮೆಣಸು ಉಪ್ಪು, ಅದಕ್ಕೆ ಹಾಕಿ ಮಿಶ್ರಣ ಮಾಡಿದರೆ ಒಂದು ದಿನ ರಾತ್ರಿ ಅದನ್ನು ಬಿಟ್ಬಿಡಬೇಕು. ಮಾರನೇ ದಿನದಿಂದ ಒಣಗಿಸ್ಲಿಕ್ಕೆ ಶುರು ಮಾಡಬೇಕು. ದಿನ ಬೆಳಗ್ಗೆ ಒಣಗಿಸ್ಬೇಕು, ಅದರಿಂದ ತೆಗೆದು ಮಜ್ಜಿಗೆಯಿಂದ ಮತ್ತೆ ತಂದು ಸಂಜೆ ಅದಕ್ಕೆ ಹಾಕಬೇಕು. ಈ ರೀತಿ ಒಂದು ಆರೇಳು ದಿನ ಅಂತೂ ಮಾಡಲೇಬೇಕು, ಒಂದು ವಾರ ಅಂತೂ ಆಗುತ್ತೆ. ಅಲ್ಲಿಗೆ ನೋಡಿ ಎಷ್ಟು ಕೆಲಸ ಅಲ್ವಾ ಮನೆ ಹೆಣ್ಮಕ್ಳಿಗೆ, ವಾರ ಇಡೀ ಇದನ್ನು ಜವಾಬ್ದಾರಿಯಿಂದ ನೋಡ್ಕೊಳ್ಬೇಕು. ಅದರ ಮಧ್ಯೆ ನಾಳೆಗೇನು ತಿಂಡಿ, ಸಂಜೆಗೇನು ಅಡುಗೆ ಮಾಡಬೇಕು, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡಬೇಕು, ಅತ್ತೆ ಮಾವ ಇದ್ದರೆ ಅವ್ರಿಗೇನು ಮಾಡಿಕೊಡ್ಬೇಕು, ಅವ್ರಿಗೆ ಮಾತ್ರೆ ಯಾವಾಗ ಕೊಡಬೇಕು, ಹಾಗೆ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ತೊಳಿಬೇಕು, ಎಲ್ಲ ಸಮಯ ಸಮಯಕ್ಕೆ ಸರಿಯಾಗಿ ಆಗಬೇಕು. ಒಂದು ದಿನ ಬಟ್ಟೆ ತೊಳೆದಿಲ್ಲ ಅಂದರೆ ನಾಳೆ ಬೆಳಗ್ಗೆ ಕೂಗೋಕ್ಕೆ ಶುರು ಮಾಡ್ತಾರೆ, ಅಮ್ಮ ನನಗೆ ಅದು ಕಾಣಿಸ್ತಾ ಇಲ್ಲ, ಇದು ಕಾಣಿಸ್ತಾ ಇಲ್ಲ, ಎಲ್ಲಿ ಏನು ಎತ್ತ ಅಂತೇಳಿ. ಅದನ್ನೆಲ್ಲ ಜವಾಬ್ದಾರಿಯಾಗಿ ಅದನ್ನು ಇಡಬೇಕು, ಅವ್ರು ಕೇಳಿದ ತಕ್ಷಣ ತೊಗೊಂಡೋಗಿ ಕೊಡಬೇಕು. ಮನೆ ಕೆಲಸ ಮಾಡ್ತಾ ಮಾಡ್ತಾನೆ ನಾವೆಷ್ಟು ಕೆಲಸ ಮಾಡ್ತೀವಲ್ವ, ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಹೆಣ್ಣು ನಿಜವಾಗ್ಲೂ ಶಕ್ತಿ ಅಂದರೆ ಗಂಡು ದೇಹದಲ್ಲಿ ಬಲಾಢ್ಯ ಅನ್ಸ್ಕೊಂಡ್ರು, ಶಕ್ತಿ ಅನ್ಸ್ಕೊಂಡ್ರು ಅವ್ರ ದೇಹದಲ್ಲಿ, ಆದರೆ ಹೆಣ್ಣು ಮಾನಸಿಕವಾಗಿ ಬಹಳ ಸದೃಢಳು, ಬಹಳ ಶಕ್ತಿವಂತೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೆಣ್ಣು ಆದಿಶಕ್ತಿ ಹಾಗೆ ದುರ್ಗೆಗೆ ಹೋಲಿಸಿರೋದು ಅಲ್ವಾ. ಏನು ಬೇಕಾದರೂ ಅವಳು ಸಾಧನೆ ಮಾಡ್ತಾಳೆ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ತನ್ನ ಕುಟುಂಬವನ್ನು ನಿರ್ವಹಿಸ್ತಾಳೆ, ಮಕ್ಕಳ ಜವಾಬ್ದಾರಿಯನ್ನು ತಗೊಳ್ತಾಳೆ, ಮನೆ ಕೆಲಸ ಮಾಡ್ತಾಳೆ. ಹಾಗೆ ಹೊರಗಡೆ ಹೋಗಿ ಆಫೀಸಿಗೆ ದುಡಿದು ಬಂದರೂ ಕೂಡ ಸಂಜೆ ಮತ್ತೆ ಮಕ್ಕಳ ಜವಾಬ್ದಾರಿ, ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡೋದಾಗಿರ್ಬೋದು, ಮನೆ ಕೆಲಸ ಮಾಡೋದಾಗಿರ್ಬೋದು, ನಾಳೆ ಬೆಳಗ್ಗೆ ಹೋಗೋದಕ್ಕಿಂತ ಮೊದಲು ಏನು ತಿಂಡಿ ಮಾಡಬೇಕು ಅನ್ನೋದಾಗಿರ್ಬೋದು, ಹಾಗೆ ಈ ರೀತಿ ಮತ್ತು ವರ್ಷಕ್ಕೆಲ್ಲ ಏನಾದರೂ ಒಂದು ಶೇಖರಣೆ ಮಾಡ್ಕೊಳ್ಬೇಕಪ್ಪ, ಹುಣಸೆ ಹಣ್ಣಾಗಲಿ. ಈ ಕಡೆ ಹಳ್ಳಿ ಕಡೆ ಜಾಸ್ತಿ, ಸಿಟಿ ಕಡೆ ಏನಪ್ಪ ಅಂದರೆ ಎಲ್ಲ ಈಗ ರೆಡಿಮೇಡ್ ಸಿಗುತ್ತೆ, ತಂದಿಟ್ಕೊಂಡು ಬಿಡ್ತಾರೆ ಮಾಲ್ಗಳಲ್ಲಿ ಹೋಗಿ. ಆದರೆ ಹಳ್ಳಿ ಕಡೆಯಲ್ಲಿ ಇನ್ನೂ ಸಂಪ್ರದಾಯಗಳಿದ್ದಾವೆ. ಈ ರೀತಿ ಮಜ್ಜಿಗೆ ಮೆಣಸು ಮಾಡೋದಾಗಿರ್ಬೋದು, ವರ್ಷ ಇಡೀ ಹುಣಸೆ ಹಣ್ಣನ್ನು ವರ್ಷಕ್ಕೆ ಎಷ್ಟು ಬೇಕಷ್ಟು ತೊಗೊಂಡು ಅದನ್ನು ಬಿಸಿಲಿಗೆ ಒಣಗಿಸಿ ಬಡಿದು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋದಾಗಿರ್ಬೋದು, ಮೆಣಸಿನ್ಕಾಯಿ ವರ್ಷಕ್ಕಾಗೋಷ್ಟು ತಗೊಂಡು ಅದನ್ನು ಪುಡಿ ಮಾಡಿಸಿಡೋದಾಗಿರ್ಬೋದು, ಕೊತ್ತಂಬರಿ ಕಾಳು ತೊಗೊಂಡು ಅದನ್ನು ಪುಡಿ ಮಾಡಿಸಿಡೋದಾಗಿರ್ಬೋದು. ಇವೆಲ್ಲ ಏನಾಗುತ್ತೆ ಅಂದರೆ ನಮಗೆ ಕೆಲಸ ಬೇಗ ದಿನನಿತ್ಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಅದು ಸೀಸನಲ್ಲಿ ಆ ಒಂದು ವಸ್ತುಗಳ ಬೆಲೆ ಕಡಿಮೆ ಇರುತ್ತೆ. ಆವಾಗ ನಾವು ಅವನ್ನೆಲ್ಲ ಕೊಂಡ್ಕೊಂಡು ಬಿಸಿಲಲ್ಲಿ ಒಣಗಿಸಿ ಅದನ್ನು ನೀಟಾಗಿ ಉಪ್ಪು ಹಾಕಿ ಹುಣಸೆ ಹಣ್ಣಿಗೆ, ಮೆಣಸಿನ ಪುಡಿಗೂ ಅಷ್ಟೇ, ಮೆಣಸಿನ ಪುಡಿ ಹಾಕ್ಸಿದ ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಈ ರೀತಿ ನಾವು ಬಾಕ್ಸಲ್ಲಿ ಶೇಖರಣೆ ಮಾಡಿಟ್ಕೊಂಡ್ರೆ ವರ್ಷ ಇಡೀ ಆರಾಮಾಗಿ ಒಂದು ಎಂಟು ಹತ್ತು ತಿಂಗಳಂತೂ ಆರಾಮಾಗಿ ನಾವು ದಿನನಿತ್ಯ ನಮ್ಮ ಕೆಲಸಗಳನ್ನು ಹಗುರವಾಗಿ ಮಾಡ್ಕೊಳ್ಬೋದು. ಈ ರೀತಿ ಇವಾಗಲೂ ಕೂಡ ಈ ಕಡೆ ನಮ್ಮ ಕಡೆ ಮಾಡ್ತೀವಿ ನಾವು. ತೊಗರಿ ಕಾಳನ್ನು ತೊಗೊಳ್ಳೋದು, ಆ ತೊಗರಿ ಕಾಳಿಗೆ ಸ್ವಲ್ಪ ಅರಿಶಿನ ಹಾಗೆ ಎಣ್ಣೆಯನ್ನು ಹಚ್ಚಿ ಅದನ್ನು ರಾತ್ರಿ ಇಡೀ ನೆನೆಲಿಕ್ಕಿಟ್ಟು ಬೆಳಗ್ಗೆ ಒಣಗಿಸಿ ಅದನ್ನು ಬೇಳೆಯಾಗಿ ಮಾಡ್ಕೊಳ್ಳೋದು, ಅದು ವರ್ಷ ಇಡೀ ಅದೇ ಬೇಳೆಯನ್ನು ನಾವು ಬಳಸೋದು. ಈ ರೀತಿ ಎಲ್ಲ ನಮ್ಮ ಕಡೆ ಮಾಡ್ತೀವಿ. ಹೆಸರು ಕಾಳನ್ನು ತಗೊಳ್ಳೋದು, ಹಲಸಂದಿ ಕಾಳು ತಗೊಳ್ಳೋದು, ಅದನ್ನು ಅವಾಗವಾಗ ಮನೆಯಲ್ಲೇ ಇರ್ತೀವಲ್ವ, ವಾರಕ್ಕೊಂದ್ಸರಿ ಹದಿನೈದು ದಿನಕ್ಕೊಂದ್ಸರಿ ಅದನ್ನು ಒಣಗಿಸೋದು, ಅದನ್ನು ಒಟ್ಟು ಕೇರ್ ಮಾಡೋದು. ಮನೆ ಅಂದರೆ ಮನೆಗೆ ಏನು ಬೇಕು ಅಡುಗೆಗೆ ಆ ವಸ್ತುಗಳನ್ನು ಅಡುಗೆ ಮಾಡೋದಲ್ಲದೆ ಆ ವಸ್ತುಗಳನ್ನು ಕೂಡ ಕೇರಾಗಿ ನೋಡ್ಕೊಳ್ಬೇಕು, ಅಡುಗೆನೂ ಮಾಡಬೇಕು, ಮಕ್ಕಳನ್ನು ನೋಡ್ಕೊಳ್ಬೇಕು, ಗಂಡನೂ ನೋಡ್ಕೊಳ್ಬೇಕು, ಅತ್ತೆ ಮಾವ, ಹಾಗೆ ಹೊರಗಡೆ ಹೋಗಿ ಕೆಲಸನೂ ಮಾಡಬೇಕು. ಕೆಲವೊಂದು ಸಾರಿ ಅನಿವಾರ್ಯ ಗದ್ದೆಗೆ ಹೋಗೋದಾಗಿರ್ಬೋದು, ನಮ್ಮದೇ ಗದ್ದೆ ಇದ್ದರೆ ಗದ್ದೆಗೆ ಹೋಗೋದು, ಇಲ್ಲ ಮತ್ತು ಹೊರಗಡೆ ಏನಾದರೂ ಹೋಗಬೇಕು ಅಂದರೆ ಕರೆಂಟ್ ಬಿಲ್ ಕಟ್ಟೋದು, ಇಂಥವು ಕೆಲವೊಂದು ಜನ ಇಲ್ಲಿ ಇವಾಗಲೂ ನಾವು ಮಾಡ್ತೀವಿ ನಮ್ಮ ಕಡೆ. ಅಂದರೆ ಈಗ ಹಣ ಕೊಟ್ಟರೆ ಈ ಕ್ಷಣ ನಮಗೆಲ್ಲ ಸಿಗತ್ತೆ, ಇಲ್ಲ ಅಂತಲ್ಲ. ಆದರೆ ಇಲ್ಲಿ ಕೆಲವೊಂದು ಜನ ಅಂದರೆ ಮಧ್ಯಮ ವರ್ಗದ ಜನತೆ ಹೇಗೆ ಅಂದರೆ ಅವರು ವರ್ಷಕ್ಕಾಗುವಷ್ಟು ಒಂದು ಸ್ವಲ್ಪ ದುಡ್ಡಿದ್ದಾಗೆ ತೊಗೊಂಡು ಅವನ್ನೆಲ್ಲ ಶೇಖರಿಸಿ ಇಟ್ಕೊಂಡ್ಬಿಡ್ತಾರೆ. ಯಾಕಂದರೆ ಪದೇ ಪದೇ ಅವರಿಗೆ ದುಡ್ಡು ಸಿಗೋದಿಲ್ಲ ಮಧ್ಯೆ ಮಧ್ಯ. ಹಾಗಾಗಿ ಈ ರೀತಿ ನಾವು ಮಾಡ್ಕೊಳ್ತೀವಿ. ಈಗೂ ಕೂಡ ನಮ್ಗೆ ಅಭ್ಯಾಸ ಇದೆ. ಅದೇ ಥರ ಹಪ್ಪಳ, ಸಂಡಿಗೆ, ಮಜ್ಜಿಗೆ ಮೆಣಸು. ಯಾಕಂದರೆ ಈಗ ಎಲ್ಲರೂ ಮಧ್ಯೆ ಮಧ್ಯೆ ಸಂಜೆ ಗೋಬಿ ಮಂಚೂರಿ ಅದು ಇದು ತಿನ್ನಕ್ಕೆ ಹೋಗ್ತಾರೆ. ಆದರೆ ಹಿಂದೆ ಇವೆ, ಏನಾದರೂ ತಿನ್ನಬೇಕು ಅಂದ ತಕ್ಷಣ ಹಪ್ಪಳ ಕರ್ಕೊಳ್ಳೋದು, ಸಂಡಿಗೆ ಕರ್ಕೊಳ್ಳೋದು, ಇಲ್ಲ ಮನೇಲೇ ಏನಾದರೂ ಚಿಪ್ಸ್ ಮಾಡ್ಕೊಳ್ಳೋದು, ಈ ಥರ ಮಾಡ್ಕೊಂಡು ತಿಂತಿದ್ರು. ಇದರಿಂದ ಆರೋಗ್ಯನೂ ಚೆನ್ನಾಗಿರ್ತಿತ್ತು. ಈಗ ಹೊರಗಡೆ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಸಿಗುತ್ತೆ, ಫುಡ್ ಕಲರಾರು ಹಾಕಲಿ, ಯಾವ ಥರ ಎಣ್ಣೆ ಹಾಕಲಿ, ಏನಾದರೂ ಮಾಡಲಿ, ಒಟ್ಟು ತರ್ತೀವಿ, ಬಾಯಿ ರುಚಿ ತಿಂತೀವಿ, ಅದನ್ನು ನಾವು ಮಾಡ್ಕೊಳ್ಳೋದು ಏನು ಅಂತೇಳಿ ಈಗ ನಾವು ಅದಕ್ಕೆ ಅಡಿಕ್ಟ್ ಆಗಿದ್ದೀವಿ. ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಾವು ಕಾಯಿಲೆಗಳಿಗೆ ನಾವೇ ಆಹ್ವಾನ ಕೊಡ್ತಾ ಇದ್ದೀವಿ, ಬರ್ರಿ ಬರ್ರಿ ಅಂತ ಹೇಳಿ. ಹಿಂದಿನ ಒಂದು ಪದ್ಧತಿಗಳನ್ನು, ಒಂದು ಎಲ್ಲ ಒಂದು ವಿಚಾರಗಳನ್ನು ಮರೆತು ಮರೆತು ಅಲ್ವಾ, ಎಲ್ಲೋ ಒಂದು ರೀತಿಲಿ ನಮಗೆ ನಾವೇ ಅನಾಹುತವನ್ನು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಬೇರೆಯವರನ್ನು ಹೊಣೆ ಮಾಡೋದು ಅಷ್ಟು ಸರಿಯಲ್ಲ. ಸಂಜೆ ಇಲ್ಲಿ ನಾನು ಪೂರ್ತಿ ಮಜ್ಜಿಗೆ ಮೆಣಸು ಮಾಡೋದನ್ನೇ ತೋರಿಸಿದ್ದೇನೆ, ಅಂದರೆ ಕ್ರಮವಾಗಿ ತೋರಿಸಿದರೆ ನಿಮಗೆ ಚೆನ್ನಾಗಿರುತ್ತೆ ಅಂತೇಳಿ. ನಂತರ ಇದರ ನಂತರ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಈ ಭಾನುವಾರ ಮಧ್ಯದಲ್ಲಿ ಅಂತೇಳಿ ಮತ್ತೆ ಮುಂದಿನ ಒಂದು ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಸಂಜೆಗಾಗಲೇ ಮಜ್ಜಿಗೆ ಮೆಣಸು ಒಂದು ಹಂತದಲ್ಲಿ ಒಣಗಿತ್ತು. ಇದನ್ನು ತಗೊಂಡೋಗಿ ಮತ್ತೆ ಅದೇ ಆ ಮಸಾಲೆ ಮಜ್ಜಿಗೆ ಏನಿತ್ತಲ್ಲ ಅದಕ್ಕೆ ಮುಳುಗಿಸಿ ಎತ್ತಿಡ್ತೀನಿ ಮುಚ್ಚಿ. ಮತ್ತೆ ಮಾರನೇ ದಿನ ಅದರಿಂದ ಹಿಂಡಿ ತೆಗೆದು ಮತ್ತೆ ಇದೇ ಥರ ಒಣಗಿಸ್ತೀನಿ. ಇದೇ ಥರ ಒಂದು ಆರು ಏಳು ದಿನ ಅಂತೂ ಮಾಡಬೇಕು. ನಂತರ ಮತ್ತೆ ಅದರಲ್ಲಿ ಏನಾದರೂ ಉಳಿದ್ರೆ ಮಜ್ಜಿಗೆ ನಿಮಗೆ ಮತ್ತೆ ಏನಾದರೂ ಸ್ವಲ್ಪ ಮೆಣಸಿತ್ತು ಅಂದರೆ ಅದನ್ನು ಹಾಕ್ಬೋದು, ಇಲ್ಲ ಅಂದರೆ ಚೆಲ್ಬಿಡಿ. ಈ ರೀತಿ ಮಾಡ್ಬೋದು. ನೋಡಿ, ಒಣಗಿದ ಮೆಣಸನ್ನು ತಂದು ಇಷ್ಟು ಮಾಡಿದೆ ಅಲ್ವಾ. ವರ್ಷಕ್ಕಿಡೀ ನಾ ಈ ರೀತಿ ಮಾಡಿಟ್ಕೊಳ್ತೀನಿ. ಯಾಕಂದರೆ ಮಜ್ಜಿಗೆ ಮೆಣಸು ನಮ್ಮ ಮನೆಯವರಿಗೆ ಎಲ್ಲರಿಗೂ ಇಷ್ಟ. ಅದರಲ್ಲೂ ಮಜ್ಜಿಗೆ ಮೆಣಸು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಅಂತೀವಿ ಅದು ಬಾಯಿ ರುಚಿಗೆ ಅಂತೇಳಿ. ಬಾಯಿ ರುಚಿಗೆ ಅಷ್ಟೇ ಅಲ್ಲ, ಅದು ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ದಿನನಿತ್ಯ ನಾವು ಮಜ್ಜಿಗೆ ಮೆಣಸನ್ನು ಊಟದ ಜೊತೆ ಕರ್ಕೊಂಡು ತಿಂತೀವಿ ಅಂದರೆ ಅದು ಆರೇಳು ದಿನ ಮಜ್ಜಿಗೆಯಲ್ಲಿ, ಅದು ಹುಳಿ ಮಜ್ಜಿಗೆಯಲ್ಲಿ ಅದು ನೆಂದಿರುತ್ತಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಅದ್ರ ಜೊತೆ ನಾವು ಮೆಂತೆ ಜೀರಿಗೆ ಸೇರಿಸ್ತೀವಿ, ಅದು ತಂಪು ಕೊಡುತ್ತೆ. ಹಾಗೆ ಇಂಗು ಕೂಡ ಸೇರಿಸ್ತೀವಿ. ಇವೆಲ್ಲವೂ ದಿನನಿತ್ಯ ನಮ್ಮ ಜೀರ್ಣಕ್ರಿಯೆಗೆ ಒಳ್ಳೆಯದು. ಹಾಗಾಗಿ ನಾವು ಮಜ್ಜಿಗೆ ಮೆಣಸನ್ನು ಹಿಂದಿನ ಕಾಲದಿಂದನೂ ಮಾಡಿ ಬಳಸ್ತಾ ಇರೋದು. ಆದರೆ ಈಗ ಅದರ ಅವಶ್ಯಕತೆಯೇ ಇಲ್ಲ ಜನರಿಗೆ ಅಲ್ವಾ. ಹಾಗಾಗಿ ಕೆಲವೊಂದು ಪದ್ಧತಿಗಳನ್ನು, ವಿಚಾರಗಳನ್ನು ನಾವು ಮರ್ತಿರೋದ್ರಿಂದನೇ ಎಲ್ಲೋ ಒಂದು ರೀತಿಲಿ ಸಮಸ್ಯೆಗಳು ಉಂಟಾಗ್ತಾ ಇರೋದು.
ಏನೋ ಒಂದು ಆ್ಯಸಿಡಿಟಿ ಆಗಿರ್ಬೋದು, ಇಲ್ಲ ಯಾವುದೋ ರೀತಿ ಒಂದು ಕಾಯಿಲೆಗಳು ನಮ್ಮನ್ನು ಆವರಿಸ್ಕೊಳ್ತಾ ಇರ್ಬೋದು. ಹಿಂದಿನ ಪದ್ಧತಿ ಏನಿದೆಯಲ್ಲ ಅದು ಒಂದು ಸೇಫ್ ಪದ್ಧತಿ, ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅದನ್ನು ಕಡೆಗಣಿಸ್ತಾ ಇದ್ದೀವಿ. ಒತ್ತಡ, ಕೆಲಸ, ಇಲ್ಲ ಅದನ್ನು ಯಾರು ಮಾಡೋದು, ಈಗ ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ ಅನ್ನೋ ಒಂದು ವಿಚಾರ ಆಗಿರ್ಬೋದು, ಶ್ರಮ ಯಾಕೆ ಪಡಬೇಕು, ದುಡಿತೀವಿ ತಗೊಳ್ಳೋಣ ತಿನ್ನೋಣ ಅನ್ನೋ ರೀತಿಲಾಗಿರ್ಬೋದು. ಹಾಗಾಗಿ ಕೆಲವೊಂದು ಸಾರಿ ಈ ರೀತಿ ನಮ್ಮ ಒಂದು ಸೋಮಾರಿತನ, ಆಲಸ್ಯನೂ ಕೂಡ ಎಲ್ಲೋ ಒಂದು ರೀತಿಲಿ ನಮ್ಮನ್ನು ಅನಾರೋಗ್ಯಕ್ಕೆ ದೂಡಿದೆ. ಯಾಕಂದರೆ ನಾವೆಷ್ಟು ಕೆಲಸ ಮಾಡ್ತೀವೋ ಅಷ್ಟೇ ಆರೋಗ್ಯವಾಗಿರ್ತೀವಿ. ಈಗ ಮಂಡಿ ನೋವು, ಈಗ ತುಂಬ ಜನರಿಗೆ ಮಂಡಿ ನೋವಿನ ಸಮಸ್ಯೆ. ಈಗ ನಮ್ಮಮ್ಮಂಗೆ ಅರವತ್ತು ವರ್ಷ ಆದರೂ ಮಂಡಿ ನೋವು ಅಂತ ನಮ್ಮಮ್ಮ ಹೇಳಲ್ಲ. ಯಾಕೆ ಹೇಳ್ರಿ, ಅವ್ರು ಹಿಂದಿನ ಕಾಲದಲ್ಲಿ ತುಂಬ ಗದ್ದೆ ಕೆಲಸ ತುಂಬ ಗಟ್ಟಿ ಇದ್ದಾರೆ, ಈಗೂ ಕೂಡ ತುಂಬ ನಡೆಯೋದು, ಕೆಲಸ ಮಾಡೋದು ಆರಾಮಾಗಿ ಮಾಡ್ತಾ ಇರ್ತಾರೆ ಮನೆಗೆ. ಅಂದರೆ ಅಲ್ಲಿಗೆ ನಮ್ಮ ಕಾಲುಗಳು ದಿನನಿತ್ಯ ನಡೆದು ನಡೆದು ಅಭ್ಯಾಸವನ್ನು ಇಟ್ಕೊಂಡ್ರೆ ಅಲ್ಲಿ ಏನೊಂದು ಮಂಡೀಲಿ ಒಂದು ಲೋಳೆ ಥರದ್ದೊಂದು ಜೆಲ್ ಇರುತ್ತಲ್ಲ, ಅದು ಒಣಗೋದಿಲ್ಲಂತೆ. ಇಲ್ಲ ಅಂದರೆ ಅದು ನಾವು ಕೂತ್ಕೊಂಡೇ ಇದ್ದರೆ, ಪದೇ ಪದೇ ಕೆಲಸ ಮಾಡದೇ ಇದ್ದರೆ ಅದು ಜೆಲ್ಲು ಡ್ರೈ ಆಗ್ತಾ ಬರುತ್ತಂತೆ ಅಲ್ವಾ. ಅದಕ್ಕೀಗ ಮಂಡಿ ನೋವು ಬರುತ್ತೆ, ಇಂಜೆಕ್ಷನ್ ಮಾಡಿಸ್ತೀವಿ. ಈಗ ಸಣ್ಣ ಸಣ್ಣ ವಯಸ್ಸಿಗೆ ಆಗಲೇ ನಲವತ್ತೈದು ವರ್ಷ ಅಂತ ಹೇಳ್ತಿರ್ತಾರೆ, ಆಗಲೇ ಮಂಡಿ ನೋವು. ಹೇಳಬೇಕು ಅಂದರೆ ನಾವು ಎಷ್ಟು ಕೆಲಸ ಮಾಡ್ತೀವೋ ಅಷ್ಟೇ ಆ್ಯಕ್ಟಿವ್ ಆಗಿರ್ತೀವಿ. ಇದು ವಾಸ್ತವ ಸತ್ಯ. ಕೆಲವರಿಗೆ ಆಗೋದಿಲ್ಲ, ಹೊರಗೂ ಹೋಗಿ ಒಳಗೂ ಹೋಗಿ ಮಾಡೋಕ್ಕಾಗೋದಿಲ್ಲ ಅನ್ನೋ ರೀತಿಲಿ ಈಗ ಸೋಲು ಒಪ್ಕೊಂಡ್ಬಿಟ್ಟಾರೆ. ಹೆಣ್ಣು ಯಾವತ್ತೂ ಸೋಲು ಒಪ್ಕೋಬಾರ್ದು. ಯಾವುದೇ ವಿಚಾರದಲ್ಲೂ ಸೋಲು ಒಪ್ಕೊಂಡ್ರೆ ಖಂಡಿತ ನಾವು ದುರ್ಬಲರಾಗ್ಬಿಡ್ತೀವಿ. ಯಾರೂ ಕೂಡ ಅದಕ್ಕೆ ಹೊಣೆ ಆಗೋದಿಲ್ಲ, ಯಾವುದು ಯಾರೂ ಕೂಡ ಅದರ ಜವಾಬ್ದಾರಿಯನ್ನು ತಗೊಳ್ಳೋದಿಲ್ಲ. ನಾವೇ ನಮ್ಮ ಜವಾಬ್ದಾರಿಯನ್ನು ತಗೊಳ್ಬೇಕು. ಕೆಲಸನೂ ಮಾಡಬೇಕು, ಆ್ಯಕ್ಟಿವ್ ಆಗೂ ಇರಬೇಕು, ಸಂತೋಷವಾಗಿಯೂ ಇರಬೇಕು. ಒಂದು ಒಳ್ಳೆ ರೀತಿಲಿ ನಮ್ಮ ಕುಟುಂಬವನ್ನು ನಾವು ಮುಂದೆ ತಗೊಂಡೋಗ್ಲಿಕ್ಕೆ ನಾವು ಸಹಕರಿಸಲೇಬೇಕು. ಇಲ್ಲ ನಾವು ಹಿಂದುಳಿದು ಬಿಟ್ವಿ, ನನಗೆ ಆಗಲ್ಲ ಅಂದರೆ ನಮ್ಮನ್ನು ಕಡೆಗಣಿಸ್ಬಿಡ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕಷ್ಟೇ ಅಲ್ವಾ. ಕಬ್ಬಣದ ಕುಡ್ಗೋಲಾಗಿರ್ಬೋದು, ಕಂದ್ಲಿ ಆಗಿರ್ಬೋದು, ಕೊಡ್ಲಿ ಆಗಿರ್ಬೋದು, ಇಂಥ ವಸ್ತುಗಳನ್ನು ನಾವು ಎಷ್ಟು ಉಪಯೋಗಿಸ್ತೀವೋ ಅಷ್ಟು ಅವು ಚೆನ್ನಾಗಿರ್ತವೆ, ಇನ್ನೂ ಹೊಳಪು ಬರ್ತವೆ, ಕೆಲಸನೂ ಅಷ್ಟೇ ಹರಿತವಾಗಿ ಮಾಡ್ತಾ ಇರ್ತವೆ. ಅದನ್ನು ಒಂದು ಕಡೆ ಎಸ್ದು ಬಿಟ್ಟರೆ ಅದು ತುಕ್ಕು ಹಿಡಿಯುತ್ತೆ. ಅದೇ ರೀತಿ ನಾವು ನಮ್ಮನ್ನು ಎಷ್ಟು ಕೆಲಸಗಳಿಗಾಗಿರ್ಬೋದು, ಒಂದು ಒಳ್ಳೆಯ ಒಂದು ಉದ್ದೇಶಗಳಿಗಾಗಿರ್ಬೋದು, ಪೂಜೆ ಪುನಸ್ಕಾರ, ವ್ರತ, ಹಾಗೆ ಮನೆ ಕೆಲಸ, ಕುಟುಂಬವನ್ನು ನೋಡ್ಕೊಳ್ಳೋದು, ಮಕ್ಕಳ ಜವಾಬ್ದಾರಿ, ಇವೆಲ್ಲವೂ ಕೂಡ ಒಂದು ವರನೇ ಹೆಣ್ಣಿಗೆ ಆಗಿರ್ಬೋದು, ಒಂದು ಗಂಡಸಿಗೆ ಆಗಿರ್ಬೋದು, ಅವರವರ ಜವಾಬ್ದಾರಿಗಳು ಅದು ಒಂದು ವರನೇ. ಅದನ್ನು ಯಾವಾಗ ನಾವು ಮರಿತೀವೋ ನಮ್ಮ ಜೀವನದಲ್ಲಿ, ಆಗಲೇ ನಮ್ಮ ಜೀವನದಲ್ಲಿ ನಮಗೆ ಕಾಯಿಲೆಗಳು ಆವರಿಸೋದು ಅಲ್ವಾ. ನಾವು ಕೂಡ ನಿಧಾನವಾಗಿ ತುಕ್ಕು ಹಿಡಿಲಿಕ್ಕೆ ಶುರುವಾಗ್ತೀವಿ, ಚಿಂತೆ ಮಾಡಲಿಕ್ಕೆ ಶುರುವಾಗ್ತೀವಿ. ಅದು ಯಾಕೆ ಹೀಗೆ, ನಮ್ಮ ಜೀವನ ಯಾಕೆ ಹೀಗೆ, ಬೇರೆಯವ್ರು ಎಷ್ಟು ಚೆನ್ನಾಗಿದ್ದಾರೆ, ಬೇರೆಯವ್ರ ಸಂತೋಷ ಕಂಡು ನಮಗೆಲ್ಲ ಒಂದು ರೀತಿಲಿ ನೋವಾಗೋದು, ಅಂದರೆ ನಾವು ಇನ್ನೊಬ್ಬರಿಗೆ ನಮ್ಮನ್ನು ಹೋಲಿಕೆ ಮಾಡ್ಕೊಳ್ಳೋದು, ಕಂಪೇರ್ ಮಾಡ್ಕೊಳ್ಳೋದು, ಇವೆಲ್ಲ ನಡೀಲಿಕ್ಕೆ ಶುರುವಾಗ್ತವೆ. ಇನ್ನೊಬ್ರಿಗೆ ಯಾವತ್ತಿಗೂ ಕೂಡ ಇನ್ನೊಬ್ಬರ ಜೀವನಕ್ಕೆ ನಮ್ಮ ಜೀವನವನ್ನು ಹೋಲಿಕೆ ಮಾಡ್ಕೊಳ್ಬಾರ್ದು. ಯಾಕಂದರೆ ಆತ್ಮದ ಪಯಣ ಬೇರೆ ಬೇರೆದೇ ರೀತಿಯಲ್ಲಾಗಿರುತ್ತಂತೆ ಪ್ರತಿಯೊಬ್ಬರದ್ದು ಅಲ್ವಾ. ದಾರಿನೂ ಬೇರೆ ಬೇರೆ, ನಮ್ಮ ಕರ್ಮದ ಉದ್ದೇಶ, ನಮ್ಮ ಹುಟ್ಟಿನ ಉದ್ದೇಶ ಬೇರೆದೇ ರೀತಿಲಿರುತ್ತೆ. ಅದಕ್ಕೆ ತಕ್ಕ ಹಾಗೆ ನಮಗೆ ನಮ್ಮ ಜನ್ಮ ಸಿಕ್ಕಿರತ್ತೆ. ಹಾಗಾಗಿ ನಮ್ಮ ಜನ್ಮವನ್ನು, ನಮ್ಮನ್ನು ನಾವು ಗೌರವಿಸಬೇಕು, ಪ್ರೀತಿಸಬೇಕು, ಆರಾಧಿಸಬೇಕು. ಆಗ ಖಂಡಿತ ನಮಗೆ ಎದುರಾಗೋದೆಲ್ಲ ಒಳ್ಳೆಯದೇ. ಅಂದರೆ ಭಗವಂತ ನಮಗೆ ಈ ಜನ್ಮವನ್ನು ಕೊಟ್ಟಿದ್ದಾನೆ ಅಂದರೆ ಅವರಿಗೆ ನಾವು ಕೃತಜ್ಞರಾಗಿರಬೇಕು. ಕೃತಜ್ಞತೆಯ ಭಾವ ಅಂದರೆ ಏನಪ್ಪ ಅಂದರೆ, ಭಗವಂತ ನಾನು ಕೊಟ್ಟಿದ್ದಕ್ಕೆ ಇವರು ಪ್ರಸನ್ನರಾಗಿದ್ದಾರೆ ಅಂದರೆ, ಇದನ್ನು ಕೊಟ್ಟಿದ್ದಾರೆ ಅಂದರೆ ಈ ಕಷ್ಟ ದುಃಖ ಸಮಸ್ಯೆನ ಇದು ಏನೋ ಒಂದು ಕರ್ಮ ಆಗಿತ್ತು ನನ್ನ ಹಿಂದಿನ ಜನ್ಮದ, ಅದನ್ನು ಕಳ್ಕೊಳ್ಳೋಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ, ಹಾಗೆ ಮುಂದೆ ನನಗೆ ಒಳ್ಳೆಯದಾಗತ್ತೆ, ಭಗವಂತನನ್ನು ನಂಬಿ ನಡೆಯೋಣ, ಗುರುವಿನಲ್ಲಿ ಸಮರ್ಪಣೆ ಆಗೋಣ, ಶರಣಾಗೋಣ ಅನ್ನೋ ರೀತಿಲಿ ನಮ್ಮ ಉದ್ದೇಶಗಳಿದ್ದ ಹಾಗೆ ಕಷ್ಟಗಳು ಎಷ್ಟೇ ದಿನ ಇರಲಿ, ಎಷ್ಟೇ ನಾನು ಏನೇ ಮಾಡಿದ್ರು ಪೂಜೆ ಮಾಡಿದ್ರು ಕಷ್ಟಗಳ ಬಗ್ಗೆ ಹರಿತಿಲ್ಲ ಅಂದರೆ ಅದನ್ನು ಸಮರ್ಪಣಾ ಭಾವದಿಂದ ಮಾಡ್ತಾ ಇಲ್ಲ. ನೀವು ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದು ಅದನ್ನೇ, ಕರ್ಮ ಮಾಡು, ಅದೇನು ನಿನಗೆ ಸಿಕ್ಕಿದೆಯೋ ನಿನ್ನ ಕರ್ಮಗಳಿಗೆ ಅನುಸಾರವಾಗಿ ಸಿಕ್ಕಿದೆ ನಿನ್ನ ಜೀವನ. ಹಾಗಾಗಿ ನೀನು ಕರ್ಮ ಮಾಡು, ಫಲದ ನಿರೀಕ್ಷೆ ಮಾಡಬೇಡ. ಯಾವ ಸಮಯಕ್ಕೆ ಹೇಗೆ ನಿನಗೆ ಎಲ್ಲಿ ತಲುಪಿಸ್ಬೇಕೋ ಅದನ್ನು ನಾನು ತಂದು ತಲುಪಿಸ್ತೀನಿ, ಇದು ನನ್ನ ಜವಾಬ್ದಾರಿಯಾಗಿದೆ ಅಂತೇಳಿ. ಅವರು ಅವರ ಜವಾಬ್ದಾರಿನ ತಗೊಂಡಿದ್ದಾರೆ ಅಂತ ಹೇಳಿದರೂ ಕೂಡ ನಮಗೆ ಭಗವಂತನ ಮಾತಿನ ಮೇಲೆ ನಂಬಿಕೆ ಇಲ್ಲ. ನಮ್ಗೆ ಹೀಗೆ ಬೇಕು, ಈಗ ಸಿಗ್ತಿದ್ದೀನಿ ಯಾವಾಗ ಅಂತ ಹೇಳ್ತೀವಿ. ಆದರೆ ನಮ್ಮಿಂದ ಏನಾದರೂ ತಪ್ಪಾಗಿ ಆ ಕರ್ಮಕ್ಕೆ ನಾವು ಇದನ್ನು ಅನುಭವಿಸ್ತಾ ಇದ್ದೀವಿ, ಹಾಗಾಗಿ ನಮಗಿದು ಎಷ್ಟು ಅನುಭವ ಎಷ್ಟು ಮಾಡಿದ್ವೋ ಏನೋ ಕರ್ಮ, ಅದಕ್ಕೆ ಇಷ್ಟು ಸಿಗ್ತಾ ಇದೆ ಅಂತೇಳಿ ಒಂದು ವಾಸ್ತವ ಸತ್ಯವನ್ನು ಕೆಲವೊಂದು ಸಾರಿ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಲ್ವಾ ಸ್ನೇಹಿತರೆ. ಇವತ್ತು ನೋಡಿ ಭಾನುವಾರ ಆಗಿತ್ತು. ನಾನು ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದ ಪೂಜೆ, ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಹಿಂದಿನ ದಿನದ ಮಜ್ಜಿಗೆ ಮೆಣಸೆಲ್ಲ ಒಣಗಿಸ್ಬಂದೆ. ನಂತರ ಉಪ್ಪಿಟ್ಟು ಮಾಡಿದ್ದೆ ಇವತ್ತು ಬೆಳಗ್ಗೆ ತಿಂಡಿಗೆ. ಉಪ್ಪಿಟ್ಟಾಯಿತು. ಪಾತ್ರೆ ಎಲ್ಲ ತೊಳೆದಿಟ್ಟೆ. ಪಾತ್ರೆ ಎಲ್ಲ ತೊಳೆದ್ಮೇಲೆ ಸ್ವಲ್ಪ ಅವರೆಕಾಳನ್ನು ಬಿಡಿಸಿಟ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಮಗ ಹೇಳಿದ್ದಾನೆ ಚಪಾತಿ ಮಾಡಿಕೊಡಮ್ಮ, ಹಾಗೆ ಅವರೆಕಾಳು ಎಲ್ಲ ಮಿಕ್ಸ್ ಮಾಡಿ ನಂಗೆ ಪಲ್ಯ ಬೇಕು ಅಂತ ಹೇಳಿದ್ದಾನೆ. ನೋಡಿ ಇಲ್ಲಿ ನೋಡಿರಿ, ಮಗ ಕೇಳಿದಾನಲ್ವ, ಈಗ ನನಗೇನು ಆಸೆ ಇದೆಯೋ ತಿನ್ನೋದು ಅದು ಗೊತ್ತಿಲ್ಲ, ಆದರೆ ಮಗ ಕೇಳಿದಾನೆ ಮಾಡಿಕೊಡ್ಬೇಕು. ಅದಕ್ಕೆ ನಾ ಅದೇ ಥರ ನಾವು ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿ ಕೂಡ ನಮ್ಮ ಒಂದು ಆಸೆಗಳಿಗೆ ಸ್ಪಂದಿಸಿದ್ದಾರೆ. ಹಾಗಾಗಿ ತಂದೆ ತಾಯಿ ಋಣ ಇದೆಯಲ್ಲ, ಅದು ತೀರಿಸಲಾಗದಂಥ ಋಣ. ಅವರ ಪ್ರೀತಿಯನ್ನು ಯಾವತ್ತಿಗೂ ನಾವು ಮರಿಬಾರ್ದು. ಅವರನ್ನು ನಾವು ಕಡೆಗಣಿಸಿದಷ್ಟು ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಸಮಸ್ಯೆಗಳಿಗಂತೂ ಸಿಕ್ಕಾಕೊಳ್ಳೋದು ಗ್ಯಾರಂಟಿ. ದಿವಾನ್ ಕಾಟ್ ಮೇಲೆ ಹಾಕಿರೋ ಬೆಡ್ಶೀಟು ಮತ್ತು ಇನ್ನೊಂದು ಯಾವುದೋ ಒಂದು ಬೆಡ್ಶೀಟು ಎಲ್ಲ ಇತ್ತು ಒಗೆಯೋದು, ಅದನ್ನು ಕೂಡ ನೆನೆಸ್ಕೊಂಡೆ. ಮತ್ತು ಅವರ ಸಾಕ್ಸ್ಗಳು ಇದ್ದವು, ಶೂ ತೊಳಿಬೇಕಾಗಿತ್ತು, ಕೊತ್ತಂಬರಿ ಕಾಳು ಒಣಗಿಸ್ಬೇಕಾಗಿತ್ತು, ಇದನ್ನು ಕೂಡ ಮಾಡಿಕೊಂಡೆ. ಹಾಗೆ ಸ್ವಲ್ಪ ನುಗ್ಗೆ ಸೊಪ್ಪು ತಂದಿದ್ದರು, ಆ ನುಗ್ಗೆ ಸೊಪ್ಪನ್ನು ರುಬ್ಬಿ ಅದರದ್ದೇ ಪರೋಟ ಮಾಡೋಣ, ಚಪಾತಿ ಮಾಡೋಣ ಅಂತ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನುಗ್ಗೆ ಸೊಪ್ಪು ಇನ್ನೂ ಜಾಸ್ತಿ ಮಿಕ್ಕಿತ್ತು, ಅದನ್ನು ಒಣಗಿಸಿಟ್ಕೊಂಡಿದ್ದೀನಿ. ಯಾಕಂದರೆ ಮೊನ್ನೆ ಇನ್ನೂ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದ್ದೆ. ಹಾಗಾಗಿ ಈಗ ಪೌಡ್ರ್ ಮಾಡಿಟ್ಕೊಂಡ್ರೆ ದಿನನಿತ್ಯ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿಯೋಕೆ ಒಳ್ಳೆಯದಾಗತ್ತೆ. ಯಾಕಂದರೆ ನುಗ್ಗೆ ಸೊಪ್ಪಿನ ಬೆನಿಫಿಟ್ಸ್ ಎಷ್ಟಿದೆ ಅಂತೇಳಿ ನಾನು ಹಿಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ತುಂಬ ಅಂದರೆ ತುಂಬ ಇದೆ. ನಾವು ಕೆಲವೊಂದು ಸಾರಿ ನಮ್ಮ ಒಂದು ಮನೆಯಲ್ಲೇ ಇರುವ ವಸ್ತುಗಳನ್ನು ಕಡೆಗಣಿಸಿ ಎಲ್ಲೋ ಒಂದು ರೀತಿಯಲ್ಲಿ ಕಾಯಿಲೆಗೆ ಈಗ ಗುರಿಯಾಗ್ತಾ ಇದ್ದೇವೆ. ಆವಾಗೆಲ್ಲ ಕೆಲವು ಕಾಯಿಲೆಗಳ ಹೆಸರನ್ನೇ ನಾವು ಕೇಳಿದ್ದಿಲ್ಲ. ನನ್ನ ಸಣ್ಣ ಇದ್ದಾಗಿನ ಜೀವನದಲ್ಲಿ ನನಗೆ ಕೇವಲ ನಾನು ಕಾಯಿಲೆ ಹೆಸರು ಕೇಳಿದ್ದು ಅಂದರೆ ತಲೆನೋವು, ಜ್ವರ, ಶೀತ, ಕೆಮ್ಮು, ಹೊಟ್ಟೆ ನೋವು, ಸಣ್ಣ ಪುಟ್ಟದಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆಗಿ ತಿಂದಾಗ ಅಷ್ಟೇ. ಇಷ್ಟು ಬಿಟ್ಟರೆ ಕಾಯಿಲೆ ಹೆಸರೇ ಗೊತ್ತಾಗಿರಲಿಲ್ಲ. ಈಗ ಎಷ್ಟೊಂದು ಕಾಯಿಲೆಗಳಿದಾವಲ್ವಾ ಅಂಥೇಳಿ ಅನಿಸುತ್ತೆ. ಆದರೂ ನಾನು ಅವನ್ನೆಲ್ಲ ಇಗ್ನೋರ್ ಮಾಡ್ತೀನಿ. ಆ ಕಾಯಿಲೆಗಳ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡೋದಿಲ್ಲ. ಹಾಗೆ ನೀವು ಕೂಡ ಕೆಲವು ನಮಗೆ ಬೇಡದ ವಿಚಾರಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಆರೋಗ್ಯ ಭಗವಂತನ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ನಮ್ಮನ್ನು ನಾವು ಸಮರ್ಪಣೆ ಮಾಡಿದಾಗ ನಮ್ಮ ಜವಾಬ್ದಾರಿ ಅವರು ಪೂರ್ಣವಾಗಿ ತಗೊಳ್ತಾರೆ. ಈ ರೀತಿ ಇಲ್ಲಿ ನುಗ್ಗೆ ಸೊಪ್ಪಿಂದ ಒಂದು ಟ್ರಿಕ್ಸ್ ಏನು ಹೇಳ್ತೀನಿ ಅಂದರೆ, ನುಗ್ಗೆ ಸೊಪ್ಪನ್ನು ಬಿಡಿಸೋದು ನಿಮಗೆ ತುಂಬ ಕಷ್ಟ ಆದರೆ ಹಿಂದಿನ ದಿನ ನುಗ್ಗೆ ಸೊಪ್ಪನ್ನು ಒಂದು ಬ್ಯಾಗಲ್ಲಿ ಕವರಲ್ಲಿ ಕಟ್ಟಿ ಬಿಗಿಯಾಗಿ ಕಟ್ಟಿ ಒಂದು ಕಡೆ ಇಟ್ಟುಬಿಡ್ರಿ. ಕಾಟನ್ ಬಟ್ಟೆಲ್ಲಾದರೂ ಸುತ್ತಿ ಬಿಗಿಯಾಗಿ ಕಟ್ಟಿ ಇಟ್ಟರೆ ಮಾರನೇ ದಿನ ನೀವು ಈ ರೀತಿ ಒಂದು ವೇಲ್ ಹಾಸ್ಕೊಂಡು ಅದನ್ನು ಉದುರಿಸಿದರೆ ಅದು ಎಲೆಗಳು ಬರೀ ಕೇವಲ ಎಲೆಗಳು ಮಾತ್ರ ಉರಿ ಉದುರುತ್ತವೆ. ಅದ್ರ ಜೊತೆಗೆ ಏನಾದರೂ ಒಂದು ಕಡ್ಡಿ ಕಸ ಉದುರಿದ್ರು ಅದನ್ನು ಆರಿಸ್ಕೊಂಡು ನಂತರ ನೀವು ನೇರವಾಗಿ ಪಲ್ಯ ಮಾಡ್ಕೊಳ್ಬೋದು. ಇದು ಒಂದು ಟ್ರಿಕ್ಸ್. ಅಂದರೆ ನುಗ್ಗೆ ಸೊಪ್ಪು ಬಿಡಿಸೋದು ಬಹಳ ಹೊತ್ತಾಗತ್ತೆ ಅಂತೇಳಿ ನಿಮ್ಗೆ ಅನಿಸಿದರೆ, ಬೆಳಗ್ಗೆನೇ ನಾನು ಪಲ್ಯ ಮಾಡಬೇಕು, ಹೇಗಪ್ಪ ಬಿಡಿಸೋದು ಅಂತ ಹೇಳಿ ಅಂದ್ಕೊಂಡಿದ್ರೆ ಈ ರೀತಿ ಮಾಡಿ ನೋಡಿರಿ. ಈ ರೀತಿ ಚೆನ್ನಾಗಿ ಅದನ್ನು ಬಡಿದು ಬಿಟ್ಟರೆ ಅದೆಲ್ಲ ಎಲೆ ಎಲ್ಲ ಉದುರಿಸಿ ಗಿಡ ಬರಲು ಥರ ಕಾಣುತ್ತೆ. ನಂತರ ಆರಾಮಾಗಿ ಪಲ್ಯ ಮಾಡ್ಕೊಂಡು ತಿನ್ನಿ. ಹೆಸರು ಕಾಳು, ತೊಗರಿಬೇಳೆ, ಅವರೆಬೇಳೆ ಅನ್ನೋ ಹಾಗೆ ಮಿಕ್ಕಿದ್ದನ್ನು ಒಣಗಿಸಿಡ್ರಿ, ಮರಿಬೇಡ್ರಿ. ಯಾಕಂದರೆ ನುಗ್ಗೆ ಸೊಪ್ಪು ಈಗ ಫಾರಿನಿಗೆಲ್ಲ ಇಲ್ಲಿಂದ ಹೋಗ್ತದೆ. ಯಾಕಂದರೆ ಅದು ಔಷಧಿ ಮಾತ್ರೆಯಾಗೆಲ್ಲ ಬರ್ತದೆ. ಔಷಧಿ ಮಾತ್ರೆ ಆಗಿ ತಗೊಂಡು ತಿನ್ನೋದನ್ನು ನೀವು ನಿಮ್ಮ ಮನೆಯಲ್ಲೇ ಸಿಕ್ಕಾಗ ಅದನ್ನು ಉಪಯೋಗಿಸಿ ಪೌಡ್ರ್ ಮಾಡಿ ಎತ್ತಿಟ್ಕೊಂಬಿಡಿ. ಒಂದು ಗಾಜಿನ ಡಬ್ಬಿಲಿ, ಪ್ಲಾಸ್ಟಿಕ್ ಡಬ್ಬಿ ಅಲ್ಲ, ಗಾಜಿನ ಡಬ್ಬಿಯಲ್ಲೇ ಎತ್ತಿಟ್ಕೊಳ್ಳಿ. ದಿನನಿತ್ಯ ಅದನ್ನು ಟೀ ಒಂದು ಬಿಸಿ ಬಿಸಿ ನೀರಿಗೆ, ಕುದಿಯೋ ನೀರಿಗೆ ಹಾಕಿ ಒಂದು ಚಕ್ಕೆ ಪೀಸು, ಒಂದು ಏಲಕ್ಕಿ ಹಾಕಿ ಸ್ವಲ್ಪ ಬೆಲ್ಲ ಮಿಶ್ರಣ ಮಾಡ್ಕೊಂಡು ದಿನನಿತ್ಯ ಕುಡಿತಾ ಬನ್ನಿರಿ. ತಲೆ ಕೂದಲಾಗಿರ್ಬೋದು, ಇನ್ನು ಯಾವುದೇ ರೀತಿ ಕಾಯಿಲೆ ಆಗಿರ್ಬೋದು, ಹಾರ್ಟಿನ ತೊಂದರೆ ಆಗಿರ್ಬೋದು, ಬಿ ಪಿ ತೊಂದರೆ ಆಗಿರ್ಬೋದು, ಶುಗರ್ ತೊಂದರೆ ಆಗಿರ್ಬೋದು, ಇವೆಲ್ಲವೂ ತನ್ನಿಂದ ತಾನೇ ನಿಯಂತ್ರಣಕ್ಕೆ ಬರ್ತವೆ. ನಿಮಗೆ ಬೇಕಾದರೆ ಅದ್ರ ಬಗ್ಗೆ ಮಾಹಿತಿ ಗೂಗಲಲ್ಲಿ ತೆಗೆದು ನೋಡಿ, ಚೆಕ್ ಮಾಡಿ, ನಿಮಗೆ ಸರಿ ಅನಿಸಿದರೆ ಉಪಯೋಗಿಸ್ರಿ. ಯಾಕಂದರೆ ನನಗಂತೂ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ನಾನು ವಾರದಲ್ಲಿ ಎರಡು ಮೂರು ಸಾರಿ ಅಂತೂ ನಾನು ನುಗ್ಗೆ ಸೊಪ್ಪು ಉಪಯೋಗಿಸ್ತೀನಿ. ಹಾಗೆ ಅದರ ಪೌಡ್ರು ಕೂಡ ನಾವು ದಿನನಿತ್ಯ ಬೆಳಗಿನ ಕಷಾಯದ ರೀತಿಲಿ ಉಪಯೋಗಿಸ್ತೀವಿ. ಹಾಗೆ ಶಂಖಪುಷ್ಪ, ಇದು ಆರು ಸಾವಿರ ಕೆ ಜಿ ಈ ಹೂವು ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋದರೆ ನಮ್ಮ ನಮ್ಮ ಮನೇಲೇ ನಾನು ತುಂಬ ಬಳ್ಳಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನನಗಿದು ಕಷಾಯ ಬೇಕೇ ಬೇಕು, ನಾನು ಕುಡಿತೀನಿ. ಮತ್ತು ಇದು ಬುದ್ಧಿ ಚುರುಕಾಗುತ್ತೆ. ಈಗ ಮಕ್ಳಿಗೆ ಬುದ್ಧಿ ಚುರುಕಾಗಬೇಕು ಅಂದ್ರೇಳಿ ಬಾದಾಮಿ ತಿನ್ನಿಸ್ತೀರಲ್ವ, ಬಾದಾಮಿಗೂ ದುಡ್ಡು ಕೊಡಬೇಕು. ಇದು ಒಂದು ಬಳ್ಳಿ ಹಾಕ್ಕೊಂಡ್ರೆ ನೀವು ಮನೇಲೇ ಹೂ ದಿನನಿತ್ಯ ಫ್ರೆಶ್ಶಾಗಿ ಹರಿದು ಮಕ್ಕಳಿಗೆ ಒಂದು ಬಿಸಿ ನೀರಿಗೆ ಹಾಕಿ ಕುದಿಸಿ, ಅದನ್ನು ನಾನು ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಕುದಿಸಿ ಕುಡಿಸ್ತಾ ಬಂದರೆ ಮಕ್ಕಳ ಬುದ್ಧಿವಂತಿಕೆ ಚೆನ್ನಾಗಾಗತ್ತೆ. ಹಾಗೆ ಬೇಗನೆ ಅಂದರೆ ಸಣ್ಣ ಮಕ್ಕಳಿದ್ದಾಗೆ ಕೂದಲು ಬಿಳಿ ಆಗೋದಾಗಿರ್ಬೋದು, ಆ ಸಮಸ್ಯೆ ದೂರವಾಗತ್ತೆ. ಸಣ್ಣ ವಯಸ್ಸಲ್ಲೇ ಚಿಂತೆಗೆ, ಮಾನಸಿಕ ಒತ್ತಡಕ್ಕೆ ಮುಖದ ಮೇಲೆ ನರಿಗೆಗಳು ಬರ್ತಾವಲ್ವ, ಆ ನರಿಗೆಗಳನ್ನು ದೂರ ಮಾಡುತ್ತೆ. ಈ ರೀತಿಯಾಗಿ ಇದು ತುಂಬ ಅಂದರೆ ತುಂಬ ಪರಿಣಾಮಕಾರಿ ಆರೋಗ್ಯದ ಮೇಲೆ. ಈ ರೀತಿ ನಮಗೆ ಪ್ರಕೃತಿ ಸಾಕಷ್ಟು ಒಂದು ಔಷಧಿಯನ್ನು ಕೊಟ್ಟಿದೆ, ಅದನ್ನು ಕಡೆಗಣಿಸಿ ನಾವು ಕಾಯಿಲೆಗೆ ತುತ್ತಾಗಿರೋದು. ಹಾಗಾಗಿ ಈ ರೀತಿ ಕೆಲವು ವಸ್ತುಗಳನ್ನು ನಾವು ಬಳಸೋದು ಅಂದರೆ ನಮ್ಮ ಪ್ರಯತ್ನ ನಾವು ಮಾಡಿರಬೇಕು. ನಮ್ಮ ಜೀವನ ಇವತ್ತು ಒಂದೇ ದಿನಕ್ಕೆ ಹೋಗೋದಿದೆಯಾ, ಹೋಗೋಣ ಬೇಕಾದ್ರೆ ಸಂತೋಷವಾಗಿ. ಆದರೆ ಅದನ್ನು ಸಂತೋಷವಾಗಿ ಹೋಗಬೇಕು, ರೋಗದಿಂದ ಹೋಗೋದಲ್ಲ, ಮನಸ್ಸು ಒಂಥರ ವಿಕಾರತೆಯನ್ನು ಮೂಡಿಸ್ಕೊಂಡು ಹೋಗೋದಲ್ಲ. ನಮಗೆ ಒಂದು ಹುಟ್ಟಾಗಿದೆ ಅಂದರೆ ಸಾವು ನಿಖರವಾಗಿ ಸಿಕ್ಕೇ ಸಿಗತ್ತೆ. ಖುಷಿ ಇರಬೇಕಷ್ಟೇ ಅದ್ರ ಮಧ್ಯೆ. ನಮಗೆ ಯಾವುದಕ್ಕೂ ಹೆದರಬಾರ್ದು ಅಲ್ವಾ. ಇವತ್ತು ಇರ್ತೀವಿ, ನಾಳೆ ಇರ್ತೀವೋ ಇಲ್ಲೋ ಗೊತ್ತಿಲ್ಲ, ಇರೋವರೆಗೂ ನಮ್ಮ ಪ್ರಯತ್ನ ನಾವು ಮಾಡಬೇಕು. ಭಗವಂತ ನೋಡೋದಿಲ್ಲ ಅಷ್ಟೇ. ನೀನು ಹುಟ್ಟಿನಿಂದ ಸಾಯುವ ಕೊನೆಯವರೆಗೂ ನಿನ್ನ ಪ್ರಯತ್ನ ನೀನು ಪ್ರಾಮಾಣಿಕವಾಗಿ ಮಾಡಿದ್ಯಾ, ಅದಕ್ಕೆ ತಕ್ಕಾಗ ನಾನು ಪ್ರತಿಫಲ ಕೊಡ್ತೀನಿ ಅನ್ನೋರಿಗೆ. ಹೀಗೆ ಬಿಸಿ ನೀರನ್ನು ಕುದಿಯೋಕೆ ಇಟ್ಕೊಂಡು ಅದಕ್ಕೆ ಈ ಹೂವೆಲ್ಲ ಹಾಕಿ ನಂತರ ನೀವು ಸೋಸ್ಕೊಳ್ರಿ. ಸೋಯಿಸ್ಕೊಂಡಾದಮೇಲೆ ಇದಕ್ಕೆ ಜೇನುತುಪ್ಪ ಸ್ವಲ್ಪ ಮೀಡಿಯಮ್ ಬಿಸಿ ಆದ ತಕ್ಷಣ ಅದಕ್ಕೆ ಜೇನುತುಪ್ಪ ಒಂದು ಅರ್ಧ ಸ್ಪೂನು, ಹಾಗೆ ಲಿಂಬೆ ರಸ, ಹಾಗೆ ಸಬ್ಜಾ ಸೀಡ್ಸ್ ಇದ್ದರೆ ಅದನ್ನು ಮಿಶ್ರಣ ಮಾಡಿಕೊಂಡು ದಿನನಿತ್ಯ ಕುಡಿತಾ ಬನ್ನಿರಿ. ಸ್ಕಿನ್ ಯಾವ ರೀತಿ ವೈಟ್ ಆಗುತ್ತೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಅಂದರೆ ನ್ಯಾಚುರಲ್ಲಾಗಿ ಗ್ಲೋ ತರುತ್ತೆ ಇದು. ಮುಖದ ಮೇಲಿನ ಕಲೆಗಳು ಒಂದು ವರ್ಷ ಬಳಸೋದ್ರಿಂದ ನಿಧಾನವಾಗಿ ಕಡಿಮೆ ಆಗ್ತವೆ. ಮೊದಲು ಕೈಗಳು ಗೊತ್ತಾಗ್ತವೆ, ಮುಂಗೈಗಳಲ್ಲಿ ಇದು ಎಷ್ಟು ನಿಮ್ಮ ಮೇಲೆ ವರ್ಕ್ ಮಾಡಿದೆ ಅಂತೇಳಿ ಗೊತ್ತಾಗುತ್ತೆ. ಯಾಕಂದರೆ ಕೈಗಳು ತುಂಬ ಬಿಳಿ ಬಿಳಿಯಾಗಲಿ ಕಾಣಲಿಕ್ಕೆ ಶುರುವಾಗ್ತವೆ. ಏನೇ ನಾವು ಒಂದು ಔಷಧಿಯನ್ನು ತೊಗೊಂಡ್ರೂ ಕೂಡ ದೇಹ ಬೆಳ್ಳಗಾಗಲಿಕ್ಕೆ ಅದು ಮುಂಗೈಗಳ ಮೇಲೆ ಮೊದಲು ಕಾಣಿಸ್ಕೊಳ್ಳೋದು ಕಾಣಿಸುತ್ತೆ. ನಿಮಗೆ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ, ಮತ್ತು ಹಗುರ ಅನಿಸುತ್ತೆ, ಮಾನಸಿಕ ಒತ್ತಡ ದೂರ ಆಗುತ್ತೆ, ನಿದ್ದೆ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಫ್ರೆಶ್ ಫೀಲ್ ಆಗುತ್ತೆ ನಿಮಗೆ, ಸುಸ್ತು ಕಾಡಲ್ಲ. ಈ ರೀತಿ ನಿಮಗೆ ತುಂಬ ಬೆನಿಫಿಟ್ಗಳಿದ್ದಾವೆ ಈ ಶಂಖಪುಷ್ಪದ ಬಗ್ಗೆ. ಅದನ್ನು ಕೂಡ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಯಾಕಂದರೆ ಕೆಲವರಿಗೆ ಏನು ಗೊತ್ತಾ, ಸಾಕ್ಷಿ ಸಮೇತ ಹೇಳಿದ್ರೇ ಅದು ಅರ್ಥ ಆಗೋದು. ನಿಮಗೆ ಇದಕ್ಕೆ ಸಾಕ್ಷಿ ಬೇಕು ಅಂದರೆ ಅಲ್ಲಿ ನೋಡ್ಕೊಳ್ಳಿ. ನನಗೆ ನನ್ನ ಪೂರ್ವಜರೇ ಸಾಕ್ಷಿ ಕೊಟ್ಟಿದ್ದಾರೆ, ನಮ್ಮಪ್ಪ, ಅಮ್ಮ, ಅಜ್ಜ, ಅಜ್ಜಿ ನನಗೆ ಹೇಳ್ಕೊಟ್ಟಿದ್ದಾರೆ. ಅವುಗಳ ಕಷಾಯಗಳನ್ನೇ ನಾನು ಬಳಸೋದು. ಈ ಪಾಲಕ್ ಸೊಪ್ಪೇ ತಿನ್ನಬೇಕು ಅಂತ ಏನಿಲ್ಲ, ನುಗ್ಗೆ ಸೊಪ್ಪಿಂದ ಕೂಡ ನೀವು ಚಪಾತಿ, ಪರೋಟ ಎಲ್ಲ ಮಾಡ್ಕೊಳ್ಬೋದು. ಇದು ಕೂಡ ತುಂಬ ಒಳ್ಳೆಯದು. ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಜಾಸ್ತಿ ಬಳಸ್ತೀನಿ. ಅದ್ರ ಬಗ್ಗೆ ಅದರ ಬಗ್ಗೆ ನಿಮಗೆ ಗೊತ್ತಿಲ್ಲ, ನುಗ್ಗೆ ಸೊಪ್ಪಲ್ಲಿ ತುಂಬ ಅಂದರೆ ತುಂಬ ಆರೋಗ್ಯವರ್ಧಿನಿಯಾದ ಗುಣಗಳಿದ್ದಾವೆ. ಅದು ಹೀಟ್ ಅಂತ ಕೆಲವರು ಹೇಳ್ಬೋದು ನೀವು, ಇಲ್ಲ ಅಂತಲ್ಲ. ಆದರೆ ಅದಕ್ಕೆ ತಕ್ಕ ಹಾಗೆ ನಾವು ಪಲ್ಯ, ಅದರಲ್ಲಿ ಹಾಕೋ ಐಟಮ್ಸ್ಗಳ ಹೀಟನ್ನು ಕಡಿಮೆ ಮಾಡುತ್ತೆ, ಇಲ್ಲ ಅಂತಲ್ಲ. ಹಿಂದೆ ಯಾರಾದರೂ ಮದ್ದನ್ನು ಹಾಕಿದರೆ, ಅಂದರೆ ಹೊಟ್ಟೆಗೆ ಮದ್ದು ಹಾಕೋ ಅಭ್ಯಾಸ ಇತ್ತು ಕೆಲವರಿಗೆ, ಅಂದರೆ ಅವ್ರಿಗೆ ಕೆಟ್ಟದಾಗಲಿ ಅಂತೇಳಿ ಬಯಸಿ, ಅಂದರೆ ಅವ್ರು ಹಾಳಾಗಬೇಕು, ಇಲ್ಲ ಅವರು ಸತ್ತೋಗಬೇಕು, ಈ ರೀತಿ ಎಲ್ಲ ಹಾಕೋರಂತೆ. ಆ ಸಮಯದಲ್ಲಿ ನುಗ್ಗೆ ಸೊಪ್ಪಿನ ರಸವನ್ನು ಬೆಳಗ್ಗೆ ಹಾಳುಗೈಯಲ್ಲಿ, ಅಂದರೆ ಎದ್ದ ತಕ್ಷಣ ಅವರ ಅಂಗೈಯಲ್ಲಿ ಹಾಕಿದರೆ ಅದು ಗೊತ್ತಾಗುತ್ತೆ ಯಾರಾದರೂ ಹೊಟ್ಟೆಯಲ್ಲಿ ಮದ್ದು ಹಾಕಿದಾರಾ ಅಂದರೆ. ಆ ನುಗ್ಗೆ ಸೊಪ್ಪು ಗಟ್ಟಿ ಆಗ್ತಾ ಬರುತ್ತೆ. ಇಲ್ಲ ಅಂದರೆ ಅವ್ರಿಗೇನು ಆ ಥರ ತೊಂದರೆ ಇಲ್ಲ ಅಂದರೆ ನುಗ್ಗೆ ಸೊಪ್ಪು ನೀರಾಗೇ ಇರುತ್ತೆ. ಈ ರೀತಿ ಕಂಡುಹಿಡಿತಿದ್ರು. ಆವಾಗ ಆ ಮನುಷ್ಯನಿಗೆ ಔಷಧಿ ಕೊಡಿಸ್ತಿದ್ರು, ನಾಟಿ ಔಷಧಿ. ಯಾಕಂದರೆ ಅವನು ಒಂಥರ ರೋಗ ಆಗಿ ಒಣ ಒಣಗ ಆಗಿ, ಇಲ್ಲ ಅಂದರೆ ಒಂಥರ ವೀಕ್ನೆಸ್ಸಲ್ಲಿ ಬಳಲೋದು, ಇಲ್ಲ ಒಂಥರ ಕಡ್ಡಿ ಥರ ಅವ್ರ ದೇಹ ಆಗೋದು, ಈ ರೀತಿ ಅವರಿಗೆ ಗಮನಕ್ಕೆ ಬರ್ತಾಯಿತ್ತು ಹಿಂದೆ ಪೂರ್ವಜರಿಗೆ. ಹಾಗಾಗಿ ಅವ್ರು ಈ ರೀತಿ ಅದನ್ನು ಉಪಯೋಗಿಸ್ತಿದ್ರು ಒಂದು ಮದ್ದಾಗಿ, ಒಂದು ಕಂಡುಹಿಡಿಯೋ ಒಂದು ಔಷಧಿ ಕೂಡ ಇದಾಗಿದೆ. ಈಗಲೂ ಕೂಡ ಇದನ್ನು ಬಳಸ್ತಾರೆ ನಮ್ಮ ಕಡೆ. ಏನಾದರೂ ಅವ್ರಿಗೆ ಹೊಟ್ಟೆಲಿ ಔಷಧಿ ಹಾಕಿದ್ದಾರೆ, ಅದಕ್ಕೋಸ್ಕರ ಅವನು ಆ ಥರ ಆಗ್ತಾ ಇದ್ದಾನೆ ಅನ್ನೋ ರೀತಿಲೇ ಅನುಮಾನ ಬಂದಾಗ ಅಂಗೈಯಲ್ಲಿ ನುಗ್ಗೆ ಸೊಪ್ಪನ್ನ ಭಾನುವಾರ ಗುರುವಾರದ ದಿನ ಬೆಳಗ್ಗೆ ಎದ್ದ ತಕ್ಷಣ ಹಾಳುಗೈಗೆ ಹಿಂಡುತ್ತಾರೆ. ಏನೂ ನೀರು ಮುಟ್ಟಿರಬಾರ್ದು. ಆ ಸಮಯದಲ್ಲಿ ಅವ್ರಿಗೆ ಗೊತ್ತಾಗುತ್ತೆ. ನಂತರ ನಾಟಿ ಔಷಧಿನ ಕೊಡಿಸಿ ಅದನ್ನು ಕ್ಯೂರ್ ಆಗುತ್ತೆ. ಅಂದರೆ ಆಸ್ಪತ್ರೆಗೆ ಈಗೆಲ್ಲ ಇದೆಲ್ಲ ಗೊತ್ತಿಲ್ಲಲ್ಲ, ಹಾಗಾಗಿ ಏನಾರು ಆದ ತಕ್ಷಣ ಆಸ್ಪತ್ರೆಗೆ ಹೋಗ್ತೀವಿ. ವರ್ಷ ಗಟ್ಟಲೆ ಸುತ್ತಾಡಿದರೂ ಎಲ್ಲ ನಾರ್ಮಲ್ ಬರುತ್ತೆ, ಆದರೆ ಕಾಯಿಲೆ ಮಾತ್ರ ಸತಾಯಿಸ್ತಾ ಇರುತ್ತೆ. ಈ ರೀತಿಯೂ ಕೂಡ ಆಗುತ್ತೆ. ಎಲ್ಲದೂ ಕಡೆಗಣಿಸ್ಬೇಕು ಅಂತ ಏನಿಲ್ಲ ನನ್ನ ಪೂರ್ವಜರ ವಿಧಿವಿಧಾನಗಳನ್ನು. ಕೆಲವೊಂದು ಸಾರಿ ಕೆಲವು ಅತಿರೇಕಕ್ಕೆ ಹೋಗಿದ್ದಾವೆ ಅಂತ ಅನಿಸಿದ್ರೆ ಅವುಗಳನ್ನು ಅವಾಯ್ಡ್ ಮಾಡಿ ತಗೊಳ್ಳೋದನ್ನು ತಗೊಳ್ಳೇಬೇಕಾಗತ್ತೆ ನಾವು, ಅಲ್ವಾ? ಗೋಧಿ ಹಿಟ್ಟಿಗೆ ಸ್ವಲ್ಪ ಅಜ್ವಾನ ಮತ್ತು ಅರಿಶಿನ ಪುಡಿ, ಉಪ್ಪು ಹಾಕಿ ಕಲಸಿ, ಮತ್ತು ಅದಕ್ಕೆ ನಾನು ಯಾವ ರೀತಿ ನೀರಲ್ಲಿ ಕಲಸಿಲ್ಲ, ನುಗ್ಗೆ ಸೊಪ್ಪನ್ನು ರುಬ್ಕೊಂಡಿದ್ದೆ. ರುಬ್ಬಿ ಅದನ್ನು ಸೋಸಿಟ್ಕೊಂಡು ಅದರಿಂದ ಕಲಸಿ ಎತ್ತಿಟ್ಟಿದ್ದೀನಿ. ಪರೋಟನಾದರೂ ಮಾಡ್ಬೋದು, ಪೂರಿನಾದರೂ ಮಾಡ್ಬೋದು, ಚಪಾತಿನಾದರೂ ಮಾಡ್ಬೋದು, ಏನಾದರೂ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಎಲ್ಲ ರೀತಿಯ ಒಂದು ಮಿಶ್ರಣ ಮಾಡಿಕೊಂಡು ನಾನು ಇವತ್ತು ಪಲ್ಯ ಮಾಡ್ತಾಯಿದ್ದೀನಿ. ಅವರೆಕಾಳು, ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ಹೂಕೋಸು ಈ ರೀತಿ ಒಗ್ಗರಣೆನೂ ಮಾಡ್ಕೊಂಡಿದ್ದೀನಿ. ಮಡಿಕೆಲೂ ನಾನು ಅಡುಗೆ ಮಾಡ್ತೀನಿ, ಹಿಂದೆ ತುಂಬ ಮಾಡ್ತಿದ್ದೆ. ಹಿಂದೆ ಅಡುಗೆ ಮಾಡಲಿಕ್ಕೆ ಜಾಗ ಇದೆ, ಆದರೆ ಈಗ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದೀನಲ್ಲ, ಹಾಗಾಗಿ ಮಾಡ್ತಾಯಿಲ್ಲ. ಈ ರೀತಿ ನಾನು ಬುಟ್ಟಿಗೆ ಎಲ್ಲ ವಸ್ತುಗಳನ್ನು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ ಒಂದ್ಸರಿ. ಎಲ್ಲೋ ಒಂದು ರೀತೀಲಿ ನಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಅಂತೂ ನಮಗೆ ಮೂಡ್ತಾನೆ ಇರುತ್ತೆ, ನಾವು ನಿಜವಾಗಿಯೂ ನಮಗೋಸ್ಕರ ಜೀವನ ಮಾಡ್ತಾಯಿದ್ದೀವೋ ಇಲ್ಲ ಬರೀ ಕೇವಲ ಜವಾಬ್ದಾರಿಗಳನ್ನು ನಿರ್ವಹಿಸಲಿಕ್ಕೆ ಜೀವನ ಮಾಡ್ತಾ ಇದೀವೋ? ಖಂಡಿತ ಅದು ಈಗ ಈ ಸಮಯದಲ್ಲಿ ಸತ್ಯವಾಗಿದೆ. ಹಿಂದೆ ನಮ್ಮ ಜೀವನ ಹೇಗಿತ್ತು ಹೇಳಿದ್ರೆ ಆರಾಮಾಗಿ ಆಟ ಆಡ್ತಿದ್ವಿ, ನಗ್ನಗ್ತಾ ಇರ್ತಿದ್ವಿ, ಖುಷಿಯಾಗಿರ್ತಿದ್ವಿ. ಈಗ ಹಾಗಲ್ಲ, ಒತ್ತಡ ಎಲ್ಲ ಇದ್ದೂ ಕೂಡ ಒಂದು ರೀತಿ ಒತ್ತಡ, ಇನ್ನೂ ಬೇಕು ಅಂತೇಳಿ. ಒಂದು ಗೌರ್ಮೆಂಟ್ ಕೆಲಸ ಸಿಕ್ಕರೆ ಸಾಕು ಆರಾಮಾಗಿ ಇರ್ತೀವಿ ಅಂತ ಹೇಳಿ ಅಂದ್ಕೊಂಡು ಜೀವನ ಮಾಡ್ತಾ ಇದ್ದರೆ ಏನೂ ಅನ್ಸೋದಿಲ್ಲ. ಗೌರ್ಮೆಂಟೇ ನನ್ನದಾಗಬೇಕು ಅನ್ನೋ ರೀತಿಲಿ ಈಗ ಆ ಗೌರ್ಮೆಂಟ್ ಕೆಲಸ ಸಿಕ್ಕ ಮೇಲೂ ಕೂಡ ನಮ್ಗೆ ಇನ್ನೊಂದು ಆಸೆ, ಇನ್ನೊಂದು ಆಸೆ, ಇನ್ನೊಂದು ಆಸೆ, ಅಂದರೆ ಒಂದು ಸಿಕ್ಕ ಮೇಲೆ ಇನ್ನೊಂದು ಆಸೆ, ಇನ್ನೊಂದು ಆಸೆ ಅಂತೇಳಿ ಆಸೆಗಳನ್ನು ಪಟ್ಟಿಯನ್ನು ನಾವು ಬೆಳೆಸ್ತಾ ಇರೋದ್ರಿಂದನೇ ನಮ್ಗೆ ಒತ್ತಡ. ಯಾಕಂದರೆ ನಾವು ಅಂದ್ಕೊಳ್ಬೇಕು ಇಲ್ಲಿ ವಾಸ್ತವ ಸತ್ಯ, ನಮ್ದೇನಾಯ್ತು ಜವಾಬ್ದಾರಿ ಅದನ್ನು ನಾವು ನಿರ್ವಹಿಸೋದ್ರ ಜೊತೆಗೆ ನಮ್ಮ ಒಂದು ಕರ್ಮದ ಉದ್ದೇಶವನ್ನು ಕೂಡ ಒಳಿತಿನಿಂದ ಕೂಡಿಸ್ಕೊಳ್ಬೇಕು. ನಮ್ಮ ಪಯಣ ಏನಿರುತ್ತೋ ಅದನ್ನು ಮುಗಿಸಿ ಹೋಗೋಣ. ನನ್ನ ಮಕ್ಕಳಿಗೆ ಅವರದ್ದೇ ಆದ ಒಂದು ಹಣೆ ಬರ ಇರುತ್ತಾ, ನಾವು ಅವರಿಗೊಂದು ಒಳ್ಳೆಯ ಮಾರ್ಗದರ್ಶನ ಹಾಕಿಕೊಟ್ಟು ಒಂದು ಒಳ್ಳೆಯ ಒಂದು ಸಂಸ್ಕಾರ ರೀತಿ ನೀತಿಗಳನ್ನು ಕಲಿಸ್ಕೊಟ್ರೆ ಅವರು ಅದೇ ರೀತಿ ಮುಂದುವರಿತಾರೆ ಅನ್ನೋದು ನಮ್ಗೆ ಕೆಲವೊಂದು ಸಾರಿ ಮರೆತೇ ಹೋಗ್ಬಿಡುತ್ತೆ. ನಾವೇ ಎಲ್ಲ ಮಾಡಿಟ್ಟು ಹೋಗ್ಬಿಡೋಣ ಅನ್ನೋ ರೀತಿಲಿ ಎಲ್ಲೋ ಒಂದು ರೀತಿಲಿ ಮೋಸ ಮಾಡೋದಾಗಿರ್ಬೋದು, ಇಲ್ಲ ಇನ್ನೇನೋ ಒಂದು ರೀತಿಯ ಸಮಸ್ಯೆಗಳನ್ನು ಉದ್ಭವ ಮಾಡ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮಾಡಿಕೊಂಡಾಗ ಕರ್ಮ, ಅದೇ ಒಂದು ಕಾರ್ಮಿಕ್ ಎನರ್ಜಿ ಅಂತ ಹೇಳ್ತಾರಲ್ಲ, ಅದನ್ನು ನಾವು ಹೊತ್ಕೊಳ್ಳೋದಲ್ಲದೆ ನಮ್ಮ ಭವಿಷ್ಯ ಅಂದರೆ ಮುಂದಿನ ಜೀವ ಜನ್ಮವಾಗಿರ್ಬೋದು, ಎಲ್ಲದರ ಮೇಲೆ ಅದರ ಪರಿಣಾಮ ಬೀರಿಸ್ಕೊಳ್ಳೋದು ಅಲ್ಲದೆ ನಮ್ಮ ಈಗಿನ ಕುಟುಂಬದ ಮೇಲೂ ಕೂಡ ಅದರ ಪರಿಣಾಮ ಬೀರೋ ಹಾಗೆ ಮಾಡ್ತೀವಿ. ಮತ್ತೆ ಮುಂದಿನ ಜನ್ಮದಲ್ಲಿ ಇದೇ ಒಂದು ಕಾರ್ಮಿಕ್ ಎನರ್ಜಿಯಿಂದ ಮತ್ತೆ ನಾವೆಲ್ಲರೂ ಕೂಡ ಅದೇ ಕರ್ಮ ಬಂಧನದಲ್ಲಿ ಒಂದಾಗ್ತೀವಿ. ಸ್ನೇಹಿತರೆ, ಟ್ಯಾರೋ ರೀಡಿಂಗಲ್ಲಿ ಇದೇ ಇದೇ ರೀತಿ ಮೆಸೇಜ್ಗಳು ನಾನು ಹೇಳ್ತಾ ಇರ್ತೀನಿ ಅವಾಗವಾಗ. ಅಂದರೆ ಈಗಿನ ನಮ್ಮ ಜೀವನದ ಕೆಲವು ಒತ್ತಡ ಸಮಸ್ಯೆಗಳಿಗೆ ಎಲ್ಲೋ ಒಂದು ರೀತಿಯಲ್ಲಿ ನಮ್ಮ ಆಸೆಗಳೇ ಕಾರಣ, ಅತಿಯಾದ ನಿರೀಕ್ಷೆಯೇ ಕಾರಣವಾಗಿದೆ. ಕೆಲವೊಂದು ಹಿಡಿದಿಟ್ಕೊಳ್ಳೋ ವಿಚಾರ ಆಗಿರ್ಬೋದು, ಎಲ್ಲರೂ ನನ್ನ ನಿಯಂತ್ರಣದಲ್ಲಿರಬೇಕು, ಇಲ್ಲ ನನ್ನ ಮಾತನ್ನು ಕೇಳಬೇಕು, ನಾನು ಅಂದ್ಕೊಂಡಂಗೆ ಆಗಬೇಕು, ಇಲ್ಲ ಅವರು ಅನುಕರಣೆ ಮಾಡೋದು ಇನ್ನೊಬ್ಬರ ಜೀವನ ಥರ ನಾನು ಯಾಕೆ ಇರಬಾರ್ದು, ನಾನು ಆಗಬೇಕು, ಅವರು ಒಂದು ಇಪ್ಪತ್ತೈದು ಸಾವಿರ ರೇಷ್ಮೆ ಸೀರೆ ತಗೊಂಡ್ರಾ ನಾನು ಇವತ್ತು ತಗೊಳ್ಬೇಕು ಅನ್ನೋ ರೀತಿಲಿ ಹಠ ಮಾಡಿ, ಸಾಲ ಮಾಡಿ, ಜಗಳ ಮಾಡಿ ಕೊಡಿಸ್ಕೊಳ್ಳೋದು, ಈ ರೀತಿ ಈ ರೀತಿ ಮಾಡಿದಾಗ ಕೂಡ ಸಂಸಾರ ಎಲ್ಲೋ ಒಂದು ರೀತಿಲಿ ಹಳಿ ತಪ್ಪುತ್ತೆ. ಅವರದ್ದು ಅವ್ರ ಜೀವನ ಮಾಡ್ತಾ ಇದ್ದಾರ, ತಗೊಳ್ಳಿ. ನಾವು ಒಂದು ಎರಡು ಸಾವಿರ ಸೀರೆಲೇ, ಒಂದು ಸಾವಿರ ಸೀರೆಲೇ ತುಂಬ ಚೆನ್ನಾಗಿ ಕಾಣಿಸ್ತೀವಿ. ಅಂದರೆ ಮನಸ್ಸಿನ ಅಂತರಾಳದ ವ್ಯಕ್ತಿತ್ವವನ್ನು ಪ್ರಜ್ವಲಿಸಬೇಕು. ಆಗ ಯಾವುದೇ ರೀತಿ ಒಂದು ಸರಳವಾದ ಒಂದು ಸೀರೆ ಉಟ್ಕೊಂಡ್ರು ಕೂಡ ನಾವು ಇಪ್ಪತ್ತೈದು ಸಾವಿರ ಸೀರೆ ಉಟ್ಕೊಂಡು ನಿಂತವ್ರಿಗಿಂತಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತೀವಿ. ಹಾಗಾಗಿ ಅಂತರಂಗದ ಶುದ್ಧೀಕರಣನೇ ಇಲ್ಲಿ ಮುಖ್ಯ ಅಂತ ನಾವು ಒಂದ್ಸರಿ ಅಂದ್ಕೊಳ್ಳೋದೇ ಇಲ್ಲ. ಸ್ಟೇಟಸ್ಸು, ತೋರಿಕೆ ವಿಚಾರದಲ್ಲಾಗಿರ್ಬೋದು, ನಾವು ನಮ್ಮನ್ನು ನಾವು ಕಳ್ಕೊಂಡು ಬಿಡ್ತೀವಿ ಅನ್ನೋ ರೀತಿಲಿ ಎಲ್ಲೋ ಒಂದ್ಸರಿ ಸಮಸ್ಯೆಗಳಿಗೆ ಗುರಿ ಆಗ್ಬಿಡ್ತೀವಲ್ವ. ಅರವತ್ತು ಲಕ್ಷ ಕೊಟ್ಟು ಮಗಳನ್ನ ಮದುವೆ ಮಾಡಿರ್ತಾರೆ, ಅದೇ ಒಂದೇ ವಾರಕ್ಕೆ ಅಳಿಯ ಮಗಳನ್ನ ಸಾಯಿಸ್ಬಿಡ್ತಾನೆ. ಅಂದರೆ ಇನ್ನೂ ಆ ವರದಕ್ಷಿಣೆ ಬೇಕು ಅಂತೇಳಿ ಕಿರುಕುಳ ಕೊಟ್ಟು ಅಲ್ಲಿಗೆ ಏನಾಯಿತು, ನಾವು ಮಾಡಿದ್ದಕ್ಕೆ ಏನು ಫಲ ಅಲ್ವಾ? ಎಲ್ಲೋ ಒಂದು ರೀತಿಲಿ ಅದನ್ನು ಗಳಿಸ್ಬೇಕಾದ್ರೆ ನಾವೇನಾದರೂ ತಪ್ಪು ಮಾಡಿದ್ವಾ, ಇಲ್ಲ ಏನಾಯಿತು ಅಂತಲೇ ನಮ್ಗೆ ಒಂದೊಂದ್ಸರಿ ಗೊತ್ತಾಗೋದಿಲ್ಲ. ಈ ರೀತಿ ಎಲ್ಲ ರೀತಿ ನಮ್ಮ ಕನಸುಗಳು ನಮ್ಮ ಕಣ್ಣೆದುರಿಗೆ ನುಚ್ಚು ನೂರಾಗೋದ್ರ ಬದಲು, ಮಾಡ್ಕೊಳ್ಳೋದ್ರ ಬದಲು ಸರಳವಾಗಿ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಆರೋಗ್ಯವಾಗಿ ನಮ್ಮ ಕುಟುಂಬದ ಜೊತೆ ಇರೋ ಅಷ್ಟು ದಿನ ಆರಾಮಾಗಿದ್ದು ಒಳ್ಳೆಯ ಸಂಸ್ಕಾರ ಕೊಟ್ಟು ಮಕ್ಕಳಿಗೆ ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಸಿಗತ್ತಪ್ಪ, ಕರ್ಮ ಅದು, ನಾವೇನು ಕೊಡ್ತೀವೋ ಅದು ಮರಳಿ ನಮಗೆ ಬಂದೇ ಬರುತ್ತೆ ಅನ್ನೋ ರೀತಿಲಿ ನಾವು ನಮ್ಮ ಮಕ್ಳಿಗೊಂದು ಬುದ್ಧಿ ಮಾತು ಹೇಳ್ಕೊಂಡು ಇರೋದ್ರಲ್ಲೇ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಇಲ್ಲಿ ಎಲ್ಲರೂ ಇದ್ದಾರಲ್ವ. ನಾ ಹೇಳೋದೇನು ಗೊತ್ತಾ, ಒಂದು ಕೋಟಿ ಸೀರೆ ಉಟ್ಕೊಂಡವರು ಸಾಯ್ತಾರೆ, ಆ ಒಂದು ಸಾವಿರ ರೂಪಾಯಿ ಸೀರೆ ಉಟ್ಕೊಂಡವರು ಸಾಯ್ತಾರೆ. ಅವರು ಬದುಕ್ತಾ ಇದ್ದಾರೆ, ನಾವು ಬದುಕ್ತಾ ಇದ್ದೀವಿ. ಅಲ್ಲಿಗೆ ನಾವು ಯಾಕೆ ಸುಮ್ಮನೆ ಅದನ್ನು ಕ್ಲಿಷ್ಟ ಅಂತೇಳಿ ಅಂದ್ಕೊಳ್ಬೇಕು? ಮನಸ್ಸನ್ನು ಭಾಳ ಹಿಡಿತದಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ನಾವು ಭೌತಿಕವಾಗಿ ಗಂಡ ಹೆಂಡತಿ ಮಕ್ಕಳು ಏನೇ ಅಂತ ಹೇಳಿ ನಾವು ಸಂಸಾರ ಮಾಡ್ತಾ ಇದ್ದೀವಿ ಅಂದರೂ ಕೂಡ ಅಂತರಂಗದಲ್ಲಿ ಭಗವಂತನ ನೆಲೆ, ಗುರುವಿನ ಶಕ್ತಿ ನಮ್ಮಲ್ಲಿ ಇರಲೇಬೇಕು. ಗುರುವನ್ನು ನಾವು ಆರಾಧ್ಯ ದೈವರನ್ನ ಆಗಿಸ್ಕೊಳ್ಳೇಬೇಕು. ಯಾಕಂದರೆ ಆ ಗುರುವು ನಮಗೆ ಒಳ್ಳೆಯದನ್ನು ಹೇಳ್ಕೊಡ್ತಾರೆ, ತಪ್ಪುಗಳನ್ನು ತಿದ್ದುತ್ತಾ ಹೋಗ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಗುರು ಬೇಕು. ನಾವು ಯಾಕೆ ಹೇಳ್ರಿ ನಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸೋದು? ನಾವೇ ಅವ್ರಿಗೆ ಗುರುವಾಗಿರ್ತೀವಿ ಹುಟ್ಟಿನಿಂದ ಸ್ವಲ್ಪ ದೊಡ್ಡವರಾಗೋವರೆಗೆ, ಐದು ವರ್ಷದವರೆಗೂ. ಐದು ವರ್ಷ ಆದಮೇಲೆ ಅವ್ರನ್ನ ಒಂದು ಶಾಲೆಗೆ ಹಾಕ್ತೀವಿ. ಅಲ್ಲಿ ಗುರುಗಳ ಒಂದು ಇದರಲ್ಲಿ ಅವ್ರು ಬೆಳೀಲಿ ಅಂತ ಹೇಳಿ ಅಲ್ವಾ, ಶಿಕ್ಷಣ ಸಿಗಲಿ, ಅವರು ಹೊರಗಡೆ ಜಗತ್ತಿನ ಜೊತೆ ಕಮ್ಯುನಿಕೇಟ್ ಆಗಲಿ ಅಂತ ಹೇಳಿ. ನಾವಿರೋವರೆಗೂ ನಾವೇ ಪ್ರಪಂಚ ಮಕ್ಕಳಿಗೆ. ಹೊರಗಡೆ ಹೋಗ್ತಾ ಗುರುಗಳ ಮಾತುಗಳನ್ನ ಕೇಳ್ತಾರೆ. ವಯಸ್ಸಿಗೆ ಬರ್ತಾ ಯಾರೂ ಬೇಡ, ಅವರದ್ದೇ ಅವ್ರ ಮಾತನ್ನು ಕೇಳೋ ಲೆಕ್ಕಾಚಾರಕ್ಕೂ ಹೋಗ್ಬಿಡ್ತಾರೆ. ಇದರಿಂದ ನಮಗೆಲ್ಲ ಒಂದು ರೀತಿಲಿ ನೋವಾಗುತ್ತೆ. ಹಾಗಾಗಿ ನಮ್ಮ ಸಂಸ್ಕಾರಗಳು ಮೊದಲಿಂದಲೇ ನಾವು ಅವರಿಗೆ ಶುರು ಮಾಡಬೇಕು, ಸಣ್ಣವರಿದ್ದಾಗಿಂದನೇ. ಮೊದಲಿಗೆ ತಾಯಿನೇ ಎಲ್ಲ ಮಕ್ಕಳಿಗೆ ಒಂದು ಐದು ಹತ್ತು ವರ್ಷದವರೆಗೂ. ಹತ್ತು ವರ್ಷ ಆಗ್ತಿದ್ದಂಗೆ ಅವರದ್ದೇ ಒಂದು ಸಣ್ಣದಾಗಿ ಒಂದು ಸ್ನೇಹಿತರ ಬಳಗ ಶುರುವಾಗುತ್ತೆ. ಅಲ್ಲಿ ನಮ್ಮ ಮಾತನ್ನು ಎಲ್ಲೋ ಒಂದು ರೀತಿಲಿ ವಾದ ವಿವಾದ, ಹೋಗಮ್ಮ ನಾನು ಹಾಗೆ ಮಾಡಲ್ಲ, ನಾನು ಹೋಗೋದೇ ಸಹಿ, ಈ ರೀತಿ ಎಲ್ಲ ಮಾಡಲಿಕ್ಕೂ ಶುರು ಮಾಡ್ತಾವಲ್ವ ಮಕ್ಕಳು. ಅವಾಗ ನಾಜೂಕಾಗಿ ನಮ್ಮ ಹಿಂದಿನ ಒಂದು ಜೀವನದ ಸಂತೋಷ ಕ್ಷಣ, ಹಾಗಾಗಿ ನಾವು ಅವನ್ನೆಲ್ಲ ಅವ್ರಗಳ ಜೊತೆ ಶೇರ್ ಮಾಡಬೇಕು. ಹಾಗೆ ಅಂಥ ಒಂದು ಪ್ಲೇಸ್ಗಳಿಗೆ ನಾವು ಕರ್ಕೊಂಡು ಹೋಗಬೇಕು. ನಾವು ರಜಾ ಬಂತು ಅಂದ ತಕ್ಷಣ ಪಿಜ್ಜಾ ಬರ್ಗರ್ ತಿನ್ನೋಕ್ಕಾಗಿರ್ಬೋದು, ಸಿಟಿ ತೋರಿಸೋದಕ್ಕಿಂತ, ಮಾಲ್ಗಳನ್ನು, ಫಿಲಮ್ಗಳನ್ನು ಇಂಥವನ್ನ ತೋರಿಸೋದಕ್ಕಿಂತ ಪ್ರಕೃತಿ ಕಡೆ ಒಂದು ಪಕ್ಷಿಧಾಮಕ್ಕೋ, ಮತ್ತು ಒಂದು ಹಸುವನ್ನು ತೋರ್ಸೋಕ್ಕೋ, ಇಲ್ಲ ಎಲ್ಲೋ ಒಂದು ಪ್ರಾಣಿ ಪಕ್ಷಿಗಳನ್ನು ಸಾಕ್ತಾ ಇದ್ದಾರಲ್ಲ ಅಂಥ ಜಾಗಕ್ಕೋ, ನೀರು ಹರಿಯುವ ಜಾಗಕ್ಕೋ, ಪ್ರಕೃತಿಯ ಕಡೆ ಅವರ ಒಲವನ್ನು ಮೂಡಿಸಿ ಅದನ್ನು ಪರಿಚಯ ಮಾಡಿಕೊಟ್ಟಾಗ ಮಕ್ಕಳಿಗೆ ಎಲ್ಲೋ ಒಂದು ರೀತಿಲಿ ಹೀಲ್ ಆಗ್ತಾರೆ. ಅಂದರೆ ಅವರ ಮನಸ್ಸು ಇನ್ನೂ ಯಾವುದೋ ರೀತಿಯ ಅತಿರೇಕಕ್ಕೆ ಹೋಗ್ತಾ ಇದೆ, ಅವರ ಚಿಂತೆಗಳನ್ನು ತಗೊಂಡವರು ಏನೋ ಮುಂದೆ ಏನೇನೋ ಕನಸು ಕಾಣ್ತಾ ಇದ್ದಾರೆ ಅಂದರೆ ಅವರ ಒಂದು ಏನೋ ಒಂದು ದುಡುಕಿನ ನಿರ್ಧಾರ ತಗೊಳ್ಳೋವಂಥ ಸಂದರ್ಭದಲ್ಲಿ ಆ ಪ್ರಕೃತಿ ಎಲ್ಲೋ ಒಂದು ರೀತಿಲಿ ಅವರನ್ನು ಹಿಂದಕ್ಕೆ ಎಳ್ಕೊಂಬರತ್ತೆ. ಅಂದರೆ ವಾಸ್ತವ ಸತ್ಯವನ್ನು ಪರಿಚಯ ಮಾಡಿಸ್ಕೊಳ್ಳಿಕ್ಕೂ ಕೂಡ ಪ ಪ್ರಕೃತಿ ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಈ ವಿಚಾರಗಳನ್ನು ಕೂಡ ನಾನು ಟ್ಯಾರೋ ರೀಡಿಂಗಲ್ಲಿ ಶೇರ್ ಮಾಡ್ತೀನಿ. ಅಂದರೆ ಏನಪ್ಪ ಅಂದರೆ ಎಲ್ಲವನ್ನ ಪುಸ್ತಕ ಓದೇ ತಿಳ್ಕೊಬೇಕು ಅಂತ ಏನಿಲ್ಲ. ಟ್ಯಾರೋ ರೀಡಿಂಗ್ ಮೂಲಕ ಒಂದು ಕ್ಲಾಸನ್ನು ಅಟೆಂಡ್ ಮಾಡೇ ತೊಗೊಳ್ಬೇಕು, ಇಲ್ಲ ಯಾರ ಹತ್ರನೂ ಭವಿಷ್ಯ ಕೇಳಬೇಕು ಅಂತ ಏನಿಲ್ಲ. ವಾಸ್ತವ ಕೆಲವು ಸತ್ಯಗಳನ್ನು ನೀವು ಅರ್ಥ ಮಾಡ್ಕೊಂಬಿಟ್ರೆ ಸಾಕು. ನೀವು ನಿಮ್ಮ ಜೀವನದಲ್ಲಿ ಹೇಗೆ ಬದುಕಿದ್ರಿ, ನಿಮ್ಮ ಅಪ್ಪ ಅಮ್ಮ ಹೇಗಿದ್ರು, ಅವರ ಒಂದು ರೀತಿ ನೀತಿ ಸರಳ ಹೇಗಿತ್ತು, ಸರಳತೆ, ಅದರ ಆಧಾರದ ಮೇಲೆ ಸುಖ ಶಾಂತಿ ನೆಮ್ಮದಿ ಅನ್ನೋದು ನಮಗೆ ಸಿಗ್ತಾ ಹೋಗುತ್ತೆ. ಎಲ್ಲೋ ಒಂದು ರೀತಿಲಿ ಯಾರೋ ಒಂದು ನಾಲ್ಕು ಮನೆ ಕಟ್ಟಿದ್ರು ಅಂತ ನಾವು ಅವ್ರಿಗಿಂತ ಒಂದು ಎಂಟು ಮನೆ ಕಟ್ಟೋಣ ಅಂತ ಹೋದಾಗ ಒತ್ತಡ ಆಗಲೇಬೇಕಾಗತ್ತೆ. ನಮ್ಮಿಂದನೂ ಕೆಲವು ಮೋಸಗಳಾಗ್ತವೆ, ಸುಳ್ಳುಗಳಾಗೇ ಆಗ್ತವೆ. ಅಲ್ಲಿಗೆ ಮತ್ತೇನು ಮಾಡ್ದಂಗತ್ತೆ, ಕರ್ಮದ ಬಂಧನಕ್ಕೆ ಸಿಕ್ಕಾಕೊಳ್ತೀವಿ. ಏನಪ್ಪ ಅಂದರೆ ಅವು ಎಲ್ಲ ಕಾಣಿಸ್ತಾ ಇರ್ತವೆ ಎದುರಿಗೆ, ಆದರೆ ನಾವೆಲ್ಲ ಒಂದು ರೀತಿಲಿ ಮಾನಸಿಕವಾಗಿ ನರಳಾಡ್ತಾ ಇರ್ತೀವಿ. ಕಾಯಿಲೆ ಇಲ್ಲ ಇನ್ನೂ ಅದು ಉಳಿಯುತ್ತೋ ಇಲ್ಲೋ ಗೊತ್ತಿಲ್ಲ, ನಾವು ಯಾವ ರೀತಿ ಗಳಿಸಿರ್ತೀವೋ ಅದ್ರ ಮೇಲೆ ಅದು ನಮ್ಗೆ ಸಿಗೋದು ಅಲ್ವಾ. ಹಾಗಾಗಿ ಕೆಲವೊಂದು ಸಾರಿ ಮಾನಸಿಕ ಒತ್ತಡ ಆದಾಗ ಏನೋ ನೋವು ಆಗ್ತಾಯಿದೆ, ಯಾರೋ ಏನೋ ಅಂದರು, ಗಂಡ ಅಂದರು, ಗಂಡ ಹೆಂಡತಿ ಜಗಳ ಆಯಿತು, ಅವನ್ನ ಅವತ್ತಿನ ದಿನವೇ ನಾವು ಸರಿ ಮಾಡ್ಕೊಳ್ಬೇಕು. ರಾತ್ರಿ ಮಲಗೋದಕ್ಕಿಂತ ಮೊದಲು, ರೀ ನನ್ನಿಂದ ಏನಾದರೂ ತಪ್ಪಾಯ್ತಾ ಕ್ಷಮಿಸ್ಬಿಡಿ, ಇಲ್ಲ ಅವರು ಅದೇ ರೀತಿ. ನೀವು ಯಾವಾಗ ಅವರಿಗೊಂದು ವಿನಯಪೂರ್ವಕವಾಗಿ ಅವ್ರ ಎದುರಿಗೆ ನಡ್ಕೊಳ್ಳೋಕೆ ಶುರು ಮಾಡ್ತೀರೋ ಅವರು ಕೊಂಚ ನಿಧಾನವಾಗಿ ಆದರೂ ಬದಲಾಗ್ತಾರೆ. ಮೊದಲು ನಾವು ಬದಲಾಗಬೇಕು, ಆವಾಗಲೇ ಅವ್ರು ಬದಲಾಗೋಕ್ಕೆ ಸಾಧ್ಯ. ಅವ್ರೇನೋ ಅಂದ್ರ, ನೀನು ಅಂದರೆ ನಿಮ್ಮಪ್ಪ, ನಮ್ಮಪ್ಪನ ಮನೆಯಿಂದ ನಾನು ಅದು ಅಷ್ಟು ತಂದಿದ್ದೀನಿ, ಇಷ್ಟು ತಂದಿದ್ದೀನಿ, ನೀವೇನು ನಿಮ್ಮನ್ನು ಬಿಟ್ಟರು ನಾನು ಬದುಕ್ತೀನಿ ಹೊರಗಡೆ ಹೋಗಿ ಅನ್ನೋ ರೀತಿಲಿ ನಾವು ವಾದ ವಿವಾದ ನಡೆಸಿದಾಗ ಅದು ನಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ನಾವು ಕೊಡ್ತಾ ಇರೋ ಸಂಸ್ಕಾರ ಅದೇ ಆಗಿರುತ್ತೆ. ಅವರು ಕೂಡ ಅದನ್ನೇ ಅಂತಾರೆ, ನಮ್ಮಮ್ಮನ ನಮ್ಮ ಅಪ್ಪಂಗೆ ಹಿಂಗೆ ಅಂತ ಇದ್ರು, ನಮ್ಮಪ್ಪನೂ ನಮ್ಮಮ್ಮಂಗೆ ಹಿಂಗೆ ಅಂತ ಇದ್ರು, ನಾನು ಅದನ್ನೇ ಮಾಡ್ತೀನಿ ಅನ್ನೋ ರೀತಿಲಿ ಆದಾಗ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನಂಗೆ ಜಗತ್ತು ಈಗ ಒಂದಲ್ಲ ಒಂದು ರೀತಿಲಿ ಹಾಳಾಗ್ತಾ ಇರೋದು. ಪದೇ ಪದೇ ಮದುವೆ ಆಗಿ ಮೂರು ತಿಂಗಳಿಗೆ ಡೈವರ್ಸ್ ಆಗೋದು, ಮತ್ತೊಂದು ಮದುವೆ ಆಗೋದು, ಮತ್ತೊಂದು ಸರಿ ಡೈವರ್ಸ್ ಆಗೋದು, ಎಲ್ಲೋ ಒಂದು ರೀತಿಲಿ ಸಂಬಂಧಗಳಿಗೆ ಬೆಲೆನೇ ಇಲ್ದಂಗೆ ಆಗ್ತಾ ಇರೋದಕ್ಕೆ ಇದು ಕೂಡ ಕಾರಣ ಆಗಿರ್ಬೋದು ಅಲ್ವಾ ಸ್ನೇಹಿತರೆ? ನನಗಂತೂ ಹಾಗೆ ಅನಿಸುತ್ತೆ. ನಾನು ಕೆಲವೊಂದು ಸರಿ ಕೂತ್ಕೊಂಡಾಗ ಅದನ್ನೇ ಆಲೋಚನೆ ಮಾಡ್ತಾ ಇರ್ತೀನಿ. ಸರಳವಾಗಿ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿರ್ಲಪ್ಪ ಭಗವಂತ, ಗುರುವೇ ಬಾಬಾ, ನೀನು ನನ್ನ ಜೊತೆಗಿರಬೇಕು, ನನಗೇನಾದರೂ ದಾರಿ ತಪ್ತಾ ಇದ್ದೀನಿ, ಇಲ್ಲ ಮನಸ್ಸಲ್ಲಿ ಏನಾದರೂ ಕೆಟ್ಟದಾಗಿ ಆಲೋಚನೆ ಮಾಡ್ತಾಯಿದ್ದೀನಿ, ಏನೋ ಒಂದು ರೀತಿಲಿ ನನ್ನ ಮನಸ್ಸು ಎಲ್ಲಾದರೂ ನಿಯಂತ್ರಣ ತಪ್ತಾ ಇದೆ ಅಂದಾಗ ನನ್ನನ್ನು ನೀನೇ ದಾರಿ ತೋರಿಸ್ಬೇಕಪ್ಪ, ನನಗೆ ಸರಿ ದಾರಿ ಅನ್ನೋ ರೀತಿಲಿ ನಾನು ಯಾವಾಗಲೂ ಅವ್ರ ಶರಣದಲ್ಲಿರಲಿಕ್ಕೆ ಇಷ್ಟಪಡ್ತೀನಿ. ಆವಾಗ ಏನಾಗುತ್ತೆ ಅಂದರೆ, ನಮ್ಮಿಂದ ಏನೋ ಒಂದು ತ ದೊಡ್ಡ ತಪ್ಪಾಗೋದಿದ್ರೂ ಆ ಗುರುವು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನಮಗೊಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ. ಯಾಕಂದರೆ ನಾವು ಅವರ ಮೊರೆ ಹೋಗ್ಬಿಟ್ಟಿದ್ದೀವಲ್ಲ, ನನ್ನಿಂದ ಸಾಧ್ಯ ಇಲ್ಲ. ಈಗ ನಿಮ್ಮ ಮಗು ಎಲ್ಲೋ ಒಂದು ತೊಂದರೆ ತಪ್ಪು ಮಾಡಿ ಬಂದಿರುತ್ತೆ, ಅಮ್ಮ ನಾನು ಹಿಂಗೆ ಮಾಡಿಬಿಟ್ನಲ್ಲಮ್ಮ, ಏನಾದರೂ ಮಾಡಮ್ಮ ಅಂದಾಗ ನೀವು ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ತೀರಲ್ಲ, ಏನೋ ನನ್ನ ಮಗ ಗೊತ್ತಿಲ್ಲದೆ ಮಾಡಿಬಿಟ್ಟಿದ್ದಾನೆ, ಒಂದ್ಸರಿ ಕ್ಷಮಿಸ್ಬಿಡಿ ಸರ್ ಅಂತ ಹೇಳ್ತೀವಲ್ವ. ಅದೇ ಥರ ಬಾಬಾನೂ ಅಷ್ಟೇ, ಗುರುವು ಅಷ್ಟೇ, ನನ್ಗೆ ನಮಗನ್ನ ಒಂದು ಸರಿ ಕ್ಷಮಿಸಿ ನಮ್ಗೆ ಮತ್ತೊಂದು ಅವಕಾಶ ಕೊಡ್ತಾರೆ. ಇದು ನನ್ನ ನಂಬಿಕೆ. ನಾನು ಎಲ್ಲೇ ಸುತ್ತಿ ಬಳಸಿ ಹೋದರೂ ಪ್ರಕೃತಿನ ನಾನು ತುಂಬ ಪ್ರೀತಿಸ್ತೀನಿ, ನನ್ನ ಕುಟುಂಬವನ್ನು ನಾನು ತುಂಬ ಪ್ರೀತಿಸ್ತೀನಿ.
ಶ್ರೀ ಸಾಯಿ ತಗೊಳಪ್ಪ, ನಿನಗಿಷ್ಟವಾಗಿದ್ದು ಮಿಕ್ಸೆಡ್ ಪಲ್ಯ ಹಾಗೆ ಚಪಾತಿ.
ಹಾಗೆ ಎಲ್ಲರೂ ಕೂಡ ನಿಮ್ಮ ಕುಟುಂಬವನ್ನು ಪ್ರೀತಿಸಬೇಕು. ಭಿನ್ನಾಭಿಪ್ರಾಯಗಳು ಬರ್ತವೆ, ಏರಿಳಿತಗಳು ಕಾಣ್ತವೆ, ಕಷ್ಟ ದುಃಖಗಳು ಮನುಷ್ಯ ಅಂದಮೇಲೆ ಇದ್ದೇ ಇರ್ತವೆ.
ನೋಡು, ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ ಹೇಳಿ.
ಅವುಗಳೇ ನಮಗೆ ಪಾಠವನ್ನು ಕಲಿಸೋದು, ಮುಂದಿನ ನಮ್ಮ ಒಂದು ಭವಿಷ್ಯಕ್ಕೆ ಯೋಜನೆಯನ್ನು ಹಾಕ್ಕೊಡೋದು ಸ್ನೇಹಿತರೆ.
ಸೂಪರ್ ಇದೆಯಾ? ಅಷ್ಟು ಖಾಲಿ ಮಾಡಬೇಕು. Very good.